ನಂಜೇಶ್ ಬೆಣ್ಣೂರ್ ಈ ಬಾರಿಯ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಪಕ್ಷೇತರ ಅಭ್ಯರ್ಥಿ. ಅಲ್ಲದೆ ಚಿಕ್ಕಮಗಳೂರು ರಾಜಕೀಯದಲ್ಲಿ ಒಂದಿಷ್ಟು ಸದ್ದು ಮಾಡುವ ಮೂಲಕ ಹಲವು ಚರ್ಚೆಗಳಿಗೆ ಎಡೆ ಮಾಡಿಕೊಟ್ಟ ಅಭ್ಯರ್ಥಿ ಅಂದ್ರೂ ತಪ್ಪಿಲ್ಲ. ಕಾಂಗ್ರೆಸ್ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದ ನಂಜೇಶ್ ಅವರಿಗೆ ಪಕ್ಷದಲ್ಲಿ ಟಿಕೆಟ್ ಕೈತಪ್ಪಿದ ಕಾರಣ ಪಕ್ಷದಿಂದ ಹೊರಬಂದು ಪಕ್ಷೇತರವಾಗಿ ಎಂಎಲ್ಸಿ ಚುನಾವಣಾ ಕಣದಲ್ಲಿ ಈಗಾಗಲೇ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ಶಿಕ್ಷಣ ಕ್ಷೇತ್ರದ ಹಲವು ಸಮಸ್ಯೆಗಳಿಗೆ ಬೆನ್ನೆಲುಬಾಗಿ ನಿಲ್ಲಲು ನನಗೂ ಕೂಡ ಒಂದು ಅವಕಾಶ ಕೊಡಿ ಅಂತ ಗಟ್ಟಿ ಧ್ವನಿಯಲ್ಲಿ ಗಟ್ಟಿಯಾಗಿ ಬೇರೂರಲು ಪಣ ತೊಟ್ಟಿದ್ದಾರೆ. ಚುನಾವಣೆ, ಆರೋಪ, ದ್ರೋಹ, ಹೋರಾಟ, ಸಂಘಟನೆಗೆ ಹೀಗೆ ಹಲವು ವಿಚಾರಗಳ ಬಗ್ಗೆ Suddi eighteen ವಾಹಿನಿಯ ಜೊತೆ ಏನು ಮಾತನಾಡಿದ್ದಾರೆ ನೋಡೋಣ ಬನ್ನಿ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ತೆ.
ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿರುವಂಥವ್ರು, ಹಲವಾರು ಸಂಘ ಸಂಸ್ಥೆಗಳಲ್ಲಿ, ರಾಜಕೀಯ ಪಕ್ಷಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಸೇವೆ ನೀಡಿದ್ದೀರಾ. ಈ ನಡುವೆ ಕಾಂಗ್ರೆಸ್ ಪಕ್ಷದ ಉನ್ನತ ಒಂದು ಸ್ಥಾನವನ್ನು ಕೂಡ ನೀವು ಲೀಡ್ ಮಾಡಿದಿರ. ಎಲೆಕ್ಷನ್ ಟೈಮ್ನಲ್ಲಿ ಮಾಧ್ಯಮ ಸಂಯೋಜಕರಾಗಿ ಕೆಲಸ ಮಾಡಿದ್ದೀರಾ.
ಹೌದು,
ಸೊ ಈ ನಿಟ್ಟಿನಲ್ಲಿ ಈಗ ಮತ್ತೆ ಕಾಂಗ್ರೆಸ್ನ ಬಿಟ್ಟು ಪಕ್ಷೇತರವಾಗಿ ಎಂ ಎಲ್ ಸಿ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀರಾ. ಇಷ್ಟೆಲ್ಲ ವಿದ್ಯಮಾನಗಳು, ಇಷ್ಟೆಲ್ಲ ಗೊಂದಲಗಳು ಏನಕ್ಕಾಯ್ತು, ಹೆಂಗಾಯ್ತು ಅಂತ?
ನಾನು ನೀವು ಹೇಳಿದಾಗೆ ಇಂಜಿನಿಯರಿಂಗ್ ಕಾಲೇಜಲ್ಲಿ, ಆದಿಚುಂಚನಗಿರಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಹತ್ತು ವರ್ಷ ಅಸಿಸ್ಟೆಂಟ್ ಪ್ರೊಫೆಸರ್ ಕೆಲಸ ಮಾಡಿದ್ದೆ ಕಂಪ್ಯೂಟರ್ ಸೈನ್ಸ್ ವಿಭಾಗದಲ್ಲಿ. ನಂತರ ನಮ್ದು ಒಂದು ಟೆಕ್ನಾಲಜಿ ನಾಲೆಡ್ಜ್ ಏನಿದೆ ಅನ್ನೋದು ದರ್ಶನ್ ಅನ್ನೋರ ಮೂಲಕ ಡಿ ಕೆ ಶಿವಕುಮಾರ್ಗೆ ಅದು ನನ್ನ ಪರಿಚಯ ಆಯಿತು. ಸೊ ಆಮೇಲೆ ಅವರು ಅವಾಗ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೆರಡರ ಟೈಮಿಂದ ನಾನು ನಿಮಗೆ ಹೇಳ್ತಾ ಇರೋದು. ಆ ಟೈಮಲ್ಲಿ ಡಿ ಕೆ ಶಿವಕುಮಾರ್ ನನ್ನ ಒಂದು ಟೆಕ್ನಾಲಜಿ ಟಚ್, ನನ್ನ ತಲೆಗೆ ಬೆಲೆ ಕೊಟ್ಟು ಒಂದು ಸರ್ವೆ ಮಾಡಲಿಕ್ಕೆ, ಒಂದು ಫೀಡ್ಬ್ಯಾಕ್ ತಗೊಳಕ್ಕೆ ಚೋ ಲೋಕಲ್ ತರೀಕೆರೆ, ಕಡೂರು, ಚಿಕ್ಕಮಗಳೂರು ವಿಭಾಗದ್ದು ಅವಾಗಿಂದು ಫೀಡ್ಬ್ಯಾಕ್ ತಗೊಳಕ್ಕೆ ಸರ್ವೆ ಮಾಡಲಿಕ್ಕೆ ನನಗೆ ಜವಾಬ್ದಾರಿ ಕೊಟ್ಟರು. ಸೊ ಅದು ದಿನಗಳು ಕಳೀತಾ ಕಳೀತಾ ನಮ್ಮ ತಮ್ಮಣ್ಣ ಅವರು ಎಂಟ್ರಿ ಆಯ್ತು, ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು, ಅದು ಎಂಟ್ರಿ ಆಯ್ತು. ಸೊ ಈ ಈ ಓವರಾಲ್ ಇದೇನಿದೆ ಈ ತಮ್ಮಣ್ಣ ಅವರ ಟಿಕೆಟ್ ಆಗೋವರೆಗೂ ಅದರಲ್ಲಿ ನನ್ನ ಪಾತ್ರ ಇತ್ತು. ಅದು ಡಿ ಕೆ ಶಿವಕುಮಾರ್ ನನ್ನ ಟೆಕ್ನಾಲಜಿ ವಿಚಾರ ಬಳಸ್ಕೊಂಡು, ಏನಿದು ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ನಾನೊಂದು ಜನಗಳು ಹತ್ತಿರದ ಅವ್ರದ್ದು ಒಲವು ಏನಿದೆ ಅದು ಫೀಡ್ಬ್ಯಾಕ್ ಕೊಟ್ಟಿದ್ನೋ ಅದ್ರ ಬೇಸ್ ಮೇಲೆ, ಅದರಿಂದನೇ ಅಂತಲ್ಲ, ಅದ್ರ ಬೇಸ್ ಮೇಲೆ ಒಂದು ಗಣನೆ ತಗೊಂಡು ಹಾ ಅದು ತಗೊಂಡು ಒಂದು ನನಗೆ ಅದ್ರದ್ದೇ ಆದ ಬೆಲೆ ಕೊಟ್ರು.
ಒಂದು ಮೇನ್ ಪ್ಲಾಟ್ಫಾರ್ಮ್ ಅದು ಕೂಡ ಸೋಷಿಯಲ್ ಮೀಡಿಯಾ.
ನಾನು ಮಾಡಿದ ಕೆಲಸ ನೋಡ್ಬಿಟ್ಟು. ಆಮೇಲೆ ಏನ್ ಮಾಡಿದ್ರು, ಪಕ್ಷಕ್ಕೆ ಆಹ್ವಾನ ಮಾಡಿದ್ರು. ನಾನು ಆ ಟೈಮಿಗೆ ನಾನು ಆಮ್ ಆದ್ಮಿ ಪಾರ್ಟಿಲಿ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಆಗಿದ್ದೆ. ಸೊ ನೀನ್ ಯಾಕೆ ಆಮ್ ಆದ್ಮಿ ಪಾರ್ಟಿಲಿ ಇರ್ತೀಯ, ನಮ್ಮಲ್ಲಿ ಈಗ ಮುಂದೆ ನಮ್ದೇ ಸರ್ಕಾರ ಬರುತ್ತೆ, ನಾವೆಲ್ಲ ಸದೃಢವಾಗಿ ನೀನು ಒಂದು ಹೆಸರು ಮಾಡಬಹುದು, ಬೆಳಿಬೋದು, ನಿನ್ನಂತವ್ರು ನಮಗೆ ಅವಶ್ಯಕತೆ ಇದೆ ಅಂತ ಖುದ್ದಾಗಿ ಹೇಳಿದ್ರು. ಆ ಚಿಕ್ಕಮಗಳೂರಲ್ಲಿ ಜನವರಿ ಟೈಮಲ್ಲಿ ಒಂದು ಸಮಾವೇಶ ನಡೀತು.
ಸೊ ಆ ಸಮಾವೇಶದಲ್ಲೇ ನನಗೆ ಎಲ್ಲರಿಗೂ ನಾನು ನಿನ್ನ ಪರಿಚಯ ಮಾಡ್ಕೊಡ್ತೇನೆ, ಮಾಡ್ಕೊಟ್ಟಂಗಾಗುತ್ತೆ ಅನ್ನೋ ಒಂದು ಭರವಸೆ ಕೊಟ್ಟು ಅದರ ತಕ್ಕಾಗೆ ನನಗೆ ಅಲ್ಲಿ ಬರಮಾಡ್ಕೊಂಡ್ರು. ಸಾವಿರಾರು ಜನದ ಮುಂದೆ ನನ್ನನ್ನ ಕಾಂಗ್ರೆಸ್ ಪಕ್ಷಕ್ಕೆ ಬರಮಾಡ್ಕೊಟ್ರು. ಆಮೇಲೆ ಮಾತು ಕೊಟ್ಟಿದ್ದ ರೀತಿಲೇ, ನೀನೀಗ ಜಿಲ್ಲಾ ಮಟ್ಟದಲ್ಲಿದ್ದೆ ಆಮ್ ಆದ್ಮಿ ಪಾರ್ಟಿಲಿ, ನಿಂಗೆ ರಾಜ್ಯ ಮಟ್ಟದ ಏನಾರು ನಾನು ರೆಕಗ್ನಿಷನ್ ಕೊಡಿಸ್ತೀನಿ ಅಂತೇಳಿ ಅವತ್ತಿಗೆ ರಾಜ್ಯ ಸಂಯೋಜಕನಾಗಿ ನನಗೆ ಸೋಷಿಯಲ್ ಮೀಡಿಯಾ ಯೂತ್ ಕಾಂಗ್ರೆಸ್ ಜವಾಬ್ದಾರಿಯನ್ನು ಕೊಟ್ರು.
ರಾಜಕೀಯದ ಒಂದು ಹಿನ್ನೆಲೆ ಇಲ್ಲ.
ಹೌದು.
ಸೊ ನಿಮ್ಮ ವೃತ್ತಿನೂ ಕೂಡ ರಾಜಕೀಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಲಿಲ್ಲ, ವಿದ್ಯಾಭ್ಯಾಸನೂ ಕೂಡ ನಿಮ್ದು ರಾಜಕೀಯದ ಹೊರತಾಗಿತ್ತು.
ಹ್ಮ್
ಸೊ ಈ ನಡುವೆ ರಾಜಕೀಯಕ್ಕೆ ಬರೋಂಥ ಆಸೆ ಏನಕ್ಕೆ ಬಂತು ನಿಮ್ಗೆ ಅಂತ? ಈಗ ಆಮ್ ಆದ್ಮಿಗಾಗ್ಲಿ, ಸೊ ಬೇರೆ ಒಂದು ಪಕ್ಷಕ್ಕೆ ರಾಜಕೀಯವಾಗಿ ನಿಮ್ಮನ್ನು ನೀವು ತೊಡಗಿಸ್ಕೊಳಕ್ಕೆ ಏನ್ ಪ್ರಮುಖ ಕಾರಣ?
ಹ್ಮ್ ಆ ನೂರಕ್ಕೆ ತೊಂಬತ್ತು ಭಾಗ ಕರಪ್ಟ್ ಇದ್ದಾರೆ ಇವತ್ತು, ವ್ಯವಸ್ಥೆ ಕರಪ್ಟ್ ಆಗಿದೆ. ನೀವೊಂದು ಇವತ್ತು ಒಂದು ಸಣ್ಣ ಒಂದು ಇಲಾಖೆಗೆ ಹೋದ್ರು ಅಲ್ಲಿ ಏನು ನಿಮ್ ಕೆಲಸ ಲಂಚ ಕೊಡೋದೆಲ್ಲ ಆಗಲ್ಲ ಅಂತದೆಲ್ಲ ಪರಿಸ್ಥಿತಿ ಇತ್ತು. ಸೊ ನನಗೆ ಏನಾರೋ ಒಂದು ಬದಲಾವಣೆ ತರಬೇಕು, ಬದಲಾವಣೆ ತರಕ್ಕೋಸ್ಕರನೇ ರಾಜಕೀಯಕ್ಕೆ ಬಂದಿದ್ದು. ನನಗೆ ಇನ್ನೇನೇ ದುರುದ್ದೇಶಗಳಿಲ್ಲ. ನಮ್ಮ ತಂದೆ ಯಾವುದೇ ದುಡ್ಡು ಮಾಡಿ ನೀನ್ ರಾಜಕೀಯ ಮಾಡುವ ಮುಂದೆ ಕಂಟಿನ್ಯೂ ಮಾಡುವಂದವರಲ್ಲ. ನಮಗೇನೋ ಒಂದು ಸೊಸೈಟಿಗೆ ಒಂದು ಏನೋ ನನ್ನಿಂದ ಒಂದು ಕೊಡುಗೆ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ರಾಜಕೀಯದ ದಾರಿ ಹಿಡಿದೆ.
ಆಮ್ ಆದ್ಮಿ ಪಕ್ಷದಲ್ಲಿ ಗುರುತಿಸ್ಕೊಂತೀರಾ, ಅದಾದ್ಮೇಲೆ ಕಾಂಗ್ರೆಸ್ಗೆ ಬರ್ತೀರಾ. ಕಾಂಗ್ರೆಸ್ನಲ್ಲಿ ಕೂಡ ನೀವು ಗಟ್ಟಿಯಾಗಿ ನೆಲೆ ನಿಲ್ಲಿಕ್ಕಾಗಲ್ಲ, ರಾಜಕೀಯವಾಗಿ ಬೆಳಿಲಿಕ್ಕೆ ಆತರ ಪಟ್ಬಿಟ್ಟ ಅಂತ ಅನ್ನಿಸ್ತಿದೆ.
ರಾಜಕೀಯ ಬೆಳೆಯಲಿಕ್ಕೆ ಆ ಥರ ಪಡ್ಲಿಲ್ಲ, ನನ್ನ ಪೊಟೆನ್ಷಿಯಲ್ ಏನು ಅನ್ನೋದು ಗುರುತು ಗುರುತಿಸಕ್ಕೋಸ್ಕರ ನಾನು ಆ ಥರ ಪಟ್ಟೆ. ಯಾಕೆ ಅಂದ್ರೆ ಈಗ ಇಪ್ಪತ್ತು ವರ್ಷದಿಂದ ಒಬ್ಬ ಲೀಡರಿಂದ ಜೈಕರ ಹಾಕೊಂಡಿರೋದು ಆ ಥರ ರಾಜಕೀಯ ನನಗೆ ಬೇಡ. ನಂದು ಪೊಟೆನ್ಷಿಯಲ್ಗೆ ನನ್ನಿಂದ ಉಪಯೋಗ ಆಗಿದೆ ಪಕ್ಷಕ್ಕೆ. ನಾನ್ ಚಿಕ್ಕಮಗಳೂರಲ್ಲಿ ಮಾನ್ಯ ಸಿ ಟಿ ರವಿ ಅವ್ರನ್ನ ಸೋಲ್ಸ್ಲಿಕ್ಕೆ ನಂದು ಏನಾರೋ ಕಾಂಟ್ರಿಬ್ಯೂಷನ್ ಇದೆ ಅನ್ನೋದು ಮಂದಟ್ಟಾಗಿದ್ರೆ ಕಾಂಗ್ರೆಸ್ ಅವರಿಗೆ, ಸೊ ನನಗೆ ಅದರ ತಕ್ಕ ನನಗೆ ಏನಾರೋ ನನಗೊಂದು ಪೊಸಿಷನ್ ಕೊಟ್ಟು ಅದಕ್ಕೆ ನಾನು ಏನ್ ಕೇಳಿದೆ, ಶಿಕ್ಷಕರದ್ದು ನಾನು ಟೀಚಿಂಗ್ ಅಲ್ಲೇ ಇದ್ದೆ. ಸೊ ನನಗೆ ಒಂದು ಅದರ ಶಿಕ್ಷಕರ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಒಂದು ಟಿಕೆಟ್ ಮಾಡಿಕೊಡಿ ಅಂತೇಳಿ ಕೇಳ್ಕೊಂಡೆ.
ಅಂದ್ರೆ ಕಾಂಗ್ರೆಸ್ ವಲಯದಲ್ಲಿ ಕೆಲವೊಂದು ಮಾತುಗಳು ಕೇಳಿ ಬರುತ್ತೆ, ಅಂದ್ರೆ ನಂಜೇಶ್ ಅವರು ಸ್ವಾರ್ಥಕ್ಕೆ ಬಿದ್ರು, ಸೊ ನನ್ನಿಂದ ಒಂದಿಷ್ಟು ಅವ್ರಿಗೆ ಏನೋ ಹೆಲ್ಪ್ ಆಗಿದೆ.
ಹ್ಮ್
ಅಂದ್ರೆ ಘಟಾನುಘಟಿಗಳು ಈಗ ಒಂದು ರಾಜಕೀಯ ಪಕ್ಷ ಅಂತ ಬಂದಾಗ ಹಲವಾರು ವರ್ಷಗಳ ಕಾಲ ಅಲ್ಲಿ ಸೇವೆನ ಸಲ್ಲಿಸಿರ್ತಾರೆ, ಸರ್ವಿಸ್ನ ಮಾಡ್ತಿರ್ತಾರೆ.
ಹೌದು ಹೌದು
ಸೊ ಈ ನಡುವೆ ನಂಜೇಶ್ ಅವರು ಬೇಗನೆ ನಮ್ಗೆ ಒಂದು ಎಂ ಎಲ್ ಸಿ ಟಿಕೆಟ್ ಬೇಕು ಅನ್ನೋ ವಿಚಾರ ಆಗಿರ್ಬೋದು, ಮತ್ತೊಂದ್ರಲ್ಲಿ ಆತರ ಪಟ್ಬಿಟ್ರು ಅಂತ.
ಹ್ಮ್ ಆಯ್ತು. ಕಾಂಗ್ರೆಸ್ ಏನ್ ಇಷ್ಟು ವರ್ಷ ಹಿನ್ನೆಲೆ ಇದೆ ಅಷ್ಟು ಇತಿ ಕಾಂಗ್ರೆಸ್ನ ಇತಿಹಾಸದಲ್ಲಿ ಕರ್ನಾಟಕದಲ್ಲಿ ಮೊನ್ನೆ ಮೊನ್ನೆ ಬಂದ ನಂಜೇಶ್ ಅಷ್ಟು ವಿಧಾನ ಪರಿಷತ್ ಚುನಾವಣೆಗೆ ಯಾರಾದ್ರೂ ಮತ್ತೊಬ್ರು ಕೆಲಸ ಮಾಡಿದ್ರೆ ನಾನು ಇವಾಗ್ಲೂ ಕಾಂಗ್ರೆಸ್ಗೆ ಸಾಯೋವರೆಗೂ ನಾನು ಕಮಿಟ್ ಆಗ್ತೀನಿ. ನನಗೆ ನನ್ನ ಕೆಲಸ ನೋಡ್ಬಿಟ್ಟು ನನಗೆ ಅವಕಾಶ ಮಾಡಿಕೊಡಿ ಎಂದೇ ಹೊರತು ನನ್ನ ಹಿನ್ನೆಲೆನೋ ನನ್ ನಾನೇನೋ ದುಡ್ಡು ಕೊಡ್ತೀನೋ ಅಥವಾ ನಾನು ಯಾವ್ದೋ ಒಂದು ರೆಫರೆನ್ಸ್ ಹಿಡ್ಕೊಂಡು ಓದೋನಲ್ಲ. ನಾನು ನನ್ನ ಕೆಲಸ ಮಾಡಿದ್ದೀನಾ ಇಲ್ವಾ, ಯಾವುದೇ ಕಾಂಗ್ರೆಸ್ ಅವ್ರನ್ನ ಕೇಳಿ ವಿತ್ ಡೇಟಾ, ಯಾವ ಒಂದು ದಿನ ಯಾವ ಶಾಲೆಗೆ ಹೋಗಿದ್ದೆ, ಎಷ್ಟು ಶಾಲೆ ಕವರ್ ಮಾಡಿದೀವಿ, ಎಲ್ಲಾ ಶಿಕ್ಷಕರು ಯಾವುದೇ ಶಾಲೆ ರ್ಯಾಂಡಮ್ ಆಗಿ ಪಿಕ್ ಮಾಡಿ ನಾನು ನಾನು ಅವ್ರಿಗೆ ಗೊತ್ತಿದ್ದೀನಿ.
ಅಂದ್ರೆ ಇಷ್ಟೆಲ್ಲ ಆಕ್ಟಿವ್ ಆಗಿದ್ರು ನಂಜೇಶ್ ಅವ್ರಿಗೆ ಕಾಂಗ್ರೆಸ್ ಮೋಸ ಮಾಡುತ್ತೆ.
ನನಗೆ ಅವಕಾಶ ಮಾಡ ಕಾಂಗ್ರೆಸ್ ಮೋಸ ಮಾಡ್ತು ಅನ್ನೋಕ್ಕಿಂತ ಅವಕಾಶ ಮಾಡಿಕೊಡ್ಲಿಲ್ಲ.
ಅವಕಾಶ ಮಾಡಿಕೊಟ್ಟಿದ್ರೆ ಖಂಡಿತಕ್ಕೆ ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಗೆಲ್ತಿತ್ತು. ಇಲ್ಲಿವರೆಗೂ ಗೆದ್ದಿರ್ಲಿಲ್ಲ. ನನ್ನ ಮೂಲಕ ನೂರಕ್ಕೆ ನೂರು ಭಾಗ ಗೆಲ್ಲದು. ಈಗ ಯಾರಿಗೆ ಅವಕಾಶ ಮಾಡಿಕೊಟ್ಟಿದ್ರೆ ಅವ್ರು ಗೆಲ್ಲಲ್ಲ. ನಾನು ಇದನ್ನು ಓಪನ್ ಆಗಿ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ.
ನಂಜೇಶ್ ಅವರ ಟಿಕೆಟ್ ಕೈ ತಪ್ಪಲಿಕ್ಕೆ ಒಂದಿಷ್ಟು ಕಾಣದ ಕೈಗಳು ಏನಾದ್ರು ಕೆಲಸ ಮಾಡಿದ್ವಾ ಅಂತ ಪಕ್ಷದಲ್ಲಿ?
ಕಾಣದ ಕೈಗಳು ಅನ್ನೋಕ್ಕಿಂತ ಕಾಣುವ ಕೈಗಳು ಅದೆಲ್ರಿಗೂ ವ್ಯಕ್ತಪಡಿಸಿದೆ, ಎಲ್ಲಾ ನ್ಯೂಸ್ ಪೇಪರ್ಗಳಲ್ಲೂ ಬಂದಿದೆ, ಷಡ್ಯಂತರ ನಡೆದಿದೆ ನನಗೆ ಕೈ ತಪ್ಸಕ್ಕೆ ಅಂತ. ಯಾಕೆ ಅಂದ್ರೆ ಕಾಂಗ್ರೆಸ್ಸಿಗೆ ಒಬ್ಬ ಪ್ರಮುಖವಾಗಿ ಏನ್ ಕಾರಣ ಆಗಿತ್ತು ಅಂದ್ರೆ ಸಿ ಟಿ ರವಿ ಅವ್ರನ್ನ ಸೋಲಿಸ್ಬೇಕು ಅನ್ನೋದಿತ್ತು ಕಾಂಗ್ರೆಸ್ ಅವರಿಗೆ. ಆ ಅದು ಅಡ್ವಾಂಟೇಜ್ ತಗೊಂಡಿದ್ದು ಮೊನ್ನೆ ಭೋಜೇಗೌಡರು ಅವರು. ಅವರೇ ಎಲ್ಲಾ ಕಡೆ ಹೇಳ್ಕೊಂಡ್ ಬಂದಿದ್ದಾರೆ, ಸಿ ಟಿ ರವಿನ ಸೋಸಿದ್ದೆ ನಾನು, ಸಿ ಟಿ ರವಿನ ಸೋಸಿದ್ದೆ ನಾನು ಅಂತ.
ಅಂದ್ರೆ ನಿಮ್ ಟಿಕೆಟ್ ಕೈ ತಪ್ಪಲಿಕ್ಕೂ ಕೂಡ ಭೋಜೇಗೌಡ್ರೆ ಕಾರಣ.
ನನಗೆ ಹೌದು, ಭೋಜೇಗೌಡರು ನನಗೆ ಇವತ್ತು ಟಿಕೆಟ್ ಕೊಡಿಸ್ಲಿ, ಆಮೇಲೆ ಗೆಲ್ಲಿ ನೋಡೋಣ. ನಾನು ಕೇಳೋದಿಷ್ಟೇ.
ಭೋಜೇಗೌಡ್ರು ಹೇಳ್ತಾರೆ, ಇಪ್ಪ ಅವರು ಆ ಪಕ್ಷದ ವಿಚಾರಕ್ಕೂ ಅದಕ್ಕೂ ನನ್ಗೂ ಸಂಬಂಧ ಇಲ್ಲ, ಅದಕ್ಕೂ ನನ್ಗೂ ಯಾವುದೇ ರೀತಿಯ ಕನೆಕ್ಷನ್ ಇಲ್ಲ.
ಅದು ಓಪನ್ ಆಗಿ ಅವ್ರು ಹಂಗೆ ಹೇಳ್ಬೋದೇನೋ, ಬಟ್ ವಾಸ್ತವ ನಮಗೆ ಅರ್ಥ ಆಗುಂಟು. ಕೈ ಯಾಕೆಂದ್ರೆ ಡಿ ಕೆ ಶಿವಕುಮಾರ್ ನನಗೆ ಭರವಸೆ ಕೊಟ್ಟಿದ್ರು, ನೀನ್ ಗೆದ್ದು ಬರೋದು ನೋಡು ಅಂತ.
ಈಗ ಈ ಇತ್ತೀಚಿನ
ಆಮೇಲೆ ಇದೇ ಇವತ್ತೇ ಟಿಕೆಟ್ ಯಾರಿಗಾಗಿದೆ, ಇದೇ ಕೆ ಕೆ ಮಂಜುನಾಥ್ನವರಿಗೆ ಒಂದು ಒನ್ ಟು ಒನ್ ಮೀಟಿಂಗ್ ಇದ್ದಾಗ ನಿನಗ್ ಬೇಡ, ನಿಂಗೆ ಯಾವ್ದಾರ ಮಂಡಳಿಯ ಜವಾಬ್ದಾರಿ ಕೊಡ್ತೀವಿ, ನೀನ್ ಕೂತ್ಕ ನೀನು ಅಂತ ಹೇಳಿದ್ರು ಇದೇ ಡಿ ಕೆ ಶಿವಕುಮಾರ್. ನನಗೆ ನೀನು ಬಾ, ನಿನ್ ಬಗ್ಗೆ ಬಹಳ ಒಳ್ಳೆ ಅಭಿಪ್ರಾಯ ಇದೆ, ನೀನ್ ಗೆದ್ದು ಬರೋದು ನೋಡು ಅಂತ ಆಶ್ವಾ ಆಶ್ವಾಸನೆ ಕೊಟ್ಟಿದ್ರು. ಹಂಗಾದ್ಮೇಲೆ ನಂದ ಒಂದು ಒಂದು ಟೀಮ್ ಮಾಡ್ಕೊಂಡು ನಾನು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ದು.
ಡಿ ಕೆ she ಅವರು ಕೂಡ ಭೋಜೇಗೌಡರು ಮಾತು ಕೇಳ್ಬಿಟ್ರು ಅಂತನಾ?
ಅಲ್ಲ, ನನಗೂ ಒಂದೊಂದ್ಸಲಿ ಹಂಗೆ ಅನ್ಸುತ್ತೆ, ಹಂಗಾರೆ ಭೋಜೇಗೌಡರು ಕಾಂಗ್ರೆಸ್ ಪಕ್ಷಕ್ಕಿಂತ ಮಿಗಿಲಾಗ್ಬಿಟ್ರ ಅನ್ಸುತ್ತೆ ಒಂದೊಂದ್ಸಲಿ. ಇರ್ಬೋದು, ನನಗೆ ಅದು ಒಳಗಿಂದ ಯಾರ್ಯಾರು ಏನೇನ್ ಕಮಿಟ್ಮೆಂಟ್ ಇದೆ ಅನ್ನೋದು ಗೊತ್ತಿಲ್ಲ.
ಈಗ
ಮೇಲ್ನೋಟಕ್ಕೆ ಷಡ್ಯಂತ್ರ ನಡೆದಿದೆ.
ಬಟ್ ರಾಜ್ಯ ರಾಜಕಾರಣದಲ್ಲಿ ಬೇರೆ ರೀತಿನೇ ನಡೀತಿದೆ. ಕಾಂಗ್ರೆಸ್ ರಾಜ್ಯ ವಕ್ತಾರರಂತ ಲಕ್ಷ್ಮಣ್ ಅವರು ಮೊನ್ನೆ ಇತ್ತೀಚೆಗೆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ಭೋಜೇಗೌಡರು ವಿರುದ್ಧವಾಗಿ ಅವರು ಹೇಳಿಕೆಯನ್ನ ಕೊಡ್ತಾರೆ, ಭೋಜೇಗೌಡರು ವಿರುದ್ಧವಾಗಿ ಮಾತಾಡ್ತಾರೆ.
ಹೌದು,
ರಾಜ್ಯ ರಾಜಕಾರಣದಲ್ಲಿ ಕೂಡ ಬಿಜೆಪಿ ಜೆಡಿಎಸ್ ಆಗಿದೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಚಿಕ್ಕಮಗಳೂರಿನಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಹೊಂದಾಣಿಕೆ ಆಗುತ್ತಾ, ಅದು ರಿವರ್ಸ್ ವರ್ಕೌಟ್ ಆಗುತ್ತಾ ಇಲ್ಲಿ ಅಂತ?
ಇಲ್ಲಿ ಏನಾಗಿದೆ, ಇದು ಲೋಕಲ್ ರಾಜಕೀಯಕ್ಕೂ ಅದೇ
ಅಂದ್ರೆ ನಿಮ್ಮನ್ನ ಈ ವಿಚಾರವಾಗಿ ಏನಕ್ಕೆ ಕೇಳ್ತೀನಿ ಅಂದ್ರೆ, ನೀವು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಈ ಬಗ್ಗೆ ಏನಾದ್ರು ಚರ್ಚೆಗಳಾಗಿದ್ವಾ?
ಇದು ಏನಾಗುತ್ತೆ ಅಂದ್ರೆ ಲೋಕಲ್ ರಾಜಕೀಯಕ್ಕೂ ರಾಜ್ಯ ಮಟ್ಟದ ರಾಜಕೀಯಕ್ಕೂ ಭಾರಿ ವ್ಯತ್ಯಾಸ ಉಂಟು. ಲೋಕಲ್ ರಾಜಕೀಯದಲ್ಲಿ ಮನೆ ಸಿ ಟಿ ರವಿ ಅವ್ರನ್ನ ಸೋಲ್ಸೋದು ಪ್ರಮುಖವಾಗಿತ್ತು ಅವರಿಗೆ. ಹಾಗಾಗಿ ಆ ಭೋಜೇಗೌಡರು ಮತ್ತೆ ತಮ್ಮಣ್ಣ ಅಂದ್ರೆ ಇದು ಕಾಂಗ್ರೆಸ್ ಪಕ್ಷದವರು ಒಪ್ಪಂದ ಮಾಡ್ಕೊಂಡ್ರು. ಒಪ್ಪಂದ ಮಾಡ್ಕೊಂಡು ಅವ್ರು ಅನ್ಕೊಂಡಂಗೆ ಕುತಂತ್ರದಿಂದ ಸೋಲ್ಸಿದ್ರು. ಈಗ ಏನಾಗಿದೆ, ನನ್ನ ಪರಿಸ್ಥಿತಿ ಏನಾಗಿದೆ, ನಾನು ಕಾಂಗ್ರೆಸ್ಸಿಗೆ ಇಷ್ಟೆಲ್ಲ ಓಡಾಡಿದೆ, ಭೋಜೇಗೌಡರು ಮಾತು ಕೇಳ್ಕೊಟ್ರು ಕೇಳ್ದಲ್ಲೇ ಕೊಟ್ರು, ಸೆಕೆಂಡ್ರಿ ಒಬ್ರಿಗೆ ಕೊಟ್ಟಿದ್ರೆ ಅವ್ರು ಖಂಡಿತವಾಗಿ ಸೋಲ್ತಾರೆ, ಅದಂತೂ ನಾನು ಎಲ್ಲಿ ಬೇಕಾದ್ರೆ ಹೇಳಬಲ್ಲೆ.
ಟಿಕೆಟ್ ಕೊಟ್ಟಿರ್ತಾರೆ.
ಇನ್ನ ಮೊನ್ನೆ ನೀವು ಪೇಪರಲ್ಲಿ ಹೇಳಿಕೆ ಕೇಳ್ಬೋದು, ಭೋಜೇಗೌಡರು ಸಮ್ಮಿಶ್ರ ಇದೆ ಅನ್ನಕ್ಕೆ, ಸಿ ಟಿ ರವಿ ಅವರು ಸಮ್ಮಿಶ್ರ ಇಲ್ಲ ಅನ್ನಕ್ಕೆ. ಸೊ ಅವರಲ್ಲೇ ಒಂದು ತಿಕ್ಕಟ್ಟ ಇದೆ. ಏನಂದ್ರೆ ಸಮ್ಮಿಶ್ರ ಆಗ್ಬಿಟ್ರೆ ಅಲ್ಲಿ ಭೋಜೇಗೌಡರು ಲೈನ್ ಕ್ಲಿಯರ್ ಆಗುತ್ತೆ ಅನ್ನೋ ಕಾನ್ಸೆಪ್ಟ್ ಅವ್ರ ಮೈಂಡ್ ಅಲ್ಲಿ ಇದೆ. ಈ ಕಡೆ ಕಾಂಗ್ರೆಸ್ ಇಂದನೂ ಒಬ್ಬ ಒಂದು ಡೆಮಿ ಕ್ಯಾಂಡಿಡೇಟ್ ಹಾಕ್ಸ್ದಂಗ ಆಗಿ ಗೆದ್ದಿದ್ದಾರೆ ಅವರು. ಇನ್ನ ಬಿಜೆಪಿಯಿಂದನೂ ಸಮ್ಮಿಶ್ರ ಅಂತ ಆಗ್ಬಿಟ್ರೆ ಅಲ್ಲಿಗೆ ಕಾಂಗ್ರೆಸ್ ಇಂದನೂ ಕ್ಯಾಂಡಿಡೇಟ್ ಇಲ್ಲ, ಬಿಜೆಪಿಯಿಂದನೂ ಇಲ್ಲ, ನಾನು ಗೆದ್ದೆ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಶಿಕ್ಷಕರು ದಡ್ರಲ್ಲ, ನಾನೇನು ಅನ್ನೋದು ಗೊತ್ತಿದೆ, ನನ್ನ ವ್ಯಕ್ತಿತ್ವ ನೋಡಿ ನನಗೇನು ಬೆಂಬಲ ಕೊಡ್ತಾರೆ ಅನ್ನೋದು ಗೊತ್ತಿದೆ. ಅವರು ಅವರಿಗೆ ನಾನು ಸ್ಪಂದಿಸಿರೋ ರೀತಿ, ಅವರು ನನಗೆ ನನ್ನ ಅವರು ಅವ್ರ ಮನಸ್ಸಲ್ಲಿ ಇಟ್ಕೊಂಡಿರೋ ರೀತಿ ನನಗೆ ಚೆನ್ನಾಗಿ ಗೊತ್ತಿದೆ. ಖಂಡಿತವಾಗಿ ಈಗ ರಾಜಕೀಯದ ಕಾರಣ ಹೊರತುಪಡಿಸಿ ನನ್ನ ನಂಜೇಶಿಗೆ ಎಲ್ಲಾ ಶಿಕ್ಷಕರು ಈ ಸಲ ಸಪೋರ್ಟ್ ಮಾಡ್ತಾರೆ. ನೂರಕ್ಕೆ ನೂರು ಭಾಗ ನಾನು ಇಂಡಿಪೆಂಡೆಂಟ್ ಆಗಿ ನಿಂತೆ ನಾನು ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ.
ಈಗಾಗಲೇ ನೀವು ಸಂಘಟನೆಯಲ್ಲಿ ತೊಡಕೊಂಡಿದ್ದೀರಾ, ಎಲ್ಲ ಕಡೆ ವಿಸಿಟ್ ಮಾಡ್ತಿದ್ದೀರಾ.
ಹೌದು ಹೌದು
ಸೊ ಹೆಂಗಿದೆ ರೆಸ್ಪಾನ್ಸ್, ಹೆಂಗಿದೆ? ಪಾಸಿಟಿವ್ ಆಗಿದೆ, ನೆಗೆಟಿವ್ ಆಗಿದೆ?
ಸರ್, ರೆಸ್ಪಾನ್ಸ್ ನನಗೆ ಪ್ರತಿಯೊಬ್ರು ಹೆಂಗೆ ಅಂದ್ರೆ ದಿನಕ್ಕೆ ಒಂದ್ ಹದಿನೈದರಿಂದ ಇಪ್ಪತ್ತು ಜನ ಶಿಕ್ಷಕರು ಫೋನ್ ಮಾಡ್ತಾರೆ. ಹೋದ್ಸಲಿ ನಾವು ಭೋಜೇಗೌಡರಿಗೆ ಯಾಕೆ ಸಪೋರ್ಟ್ ಮಾಡಿದ್ವಿ ಅಂದ್ರೆ ಅವ್ರು ಕುಮಾರಸ್ವಾಮಿಗೆ ಅಂಟ್ಕಂಡೇ ಇರೋರು ಯಾವಾಗ್ಲೂ ನಮ್ಮ ಕೆಲಸಗಳು ಆಗ್ತವೆ ಅಂತ ಸಪೋರ್ಟ್ ಮಾಡಿದೆ ಅಂತ ಓಪನ್ ಆಗಿ ಹೇಳ್ತಾರೆ. ಆಮೇಲೆ ಅಧಿಕಾರದಲ್ಲಿ ಇದಾರೆ ಭೋಜೇಗೌಡರು ಇವತ್ತು, ಅವ್ರ ವಿರುದ್ಧವಾಗಿ ಅಥವಾ ಅವರ ಬಿಟ್ಟು ಒಂದ್ ಸ್ವಲ್ಪ ಹೇಳಿಕೆಗಳು ಕೊಡಕ್ಕೆ ಹಿಂಜರಿತಾ ಇದಾರೆ ಅಷ್ಟೇ ಶಿಕ್ಷಕರು. ನನ್ನ ಹತ್ರ ಮಾತಾಡುವಾಗ ನನಗೆ ಗೊತ್ತಲ್ಲ ಅವ್ರು ಎಷ್ಟು ಮಟ್ಟಿಗೆ ಫ್ರಸ್ಟ್ರೇಷನ್ ನ ಹೇಳ್ಕಂತಾರೆ, ಈ ಒಂದು ಈ ವ್ಯವಸ್ಥೆ ಇವಾಗ ಹಿಂಗಿದೆ ಅನ್ನೋದು. ಸೊ ಅದಕ್ಕೆ ಆಲ್ಟರ್ನೇಟಿವ್ ಒಬ್ರು ಬೇಕಾಗಿದೆ, ಅದ್ ನೀವು ನಿಂತಿದ್ದೀರಾ. ಹೋಸಲಿ ಒಬ್ಬ ಅಪೋನೆಂಟೇ ಇಲ್ದಲೆ ನಾವು ಭೋಜೇಗೌಡರಿಗೆ ಓಟ್ ಹಾಕಿದ್ವಿ ಅಂತ ಹೇಳಿದವರು ಎಷ್ಟೋ ಜನ ಇದ್ದಾರೆ. ಸೊ ಆ ಅಷ್ಟೊಂದು ಭರವಸೆ ಇಟ್ಟಿದ್ದೀರಲ್ಲ, ನನಗೋಸ್ಕರ ನನ್ನ ಸಪೋರ್ಟ್ ಮಾಡಿ ನಾನು ಖಂಡಿತವಾಗಿ ನಿಮ್ ಪರವಾಗಿ ನಿಲ್ತೀನಿ ಅಂತ ಕೇಳ್ಕಂತ ಇದೀನಿ ಅಷ್ಟೇ.
ಇಲ್ಲ ಭೋಜೇಗೌಡರು ಅಂದ್ರೆ ಶಿಕ್ಷಕರಿಗೆ ಭಯ ಇದೆಯಾ?
ಭಯ ಅಂದ್ರೆ ಓಪನ್ ಆಗಿ ಈಗ ಏನಾರ ನಾನು ನಂಜೇಶ್ ಪರವಾಗಿ ನಿಲ್ಸ್ ನಿಂತಿದ್ದೀನಿ ಅಂದ್ರೆ ಇವತ್ತು ಅವರು ಜೂನ್ ವರೆಗೂ ಅಧಿಕಾರ ಉಂಟು, ಏನ್ ಬೇಕಾದ್ರೂ ಅವ್ರು ಎದುರಿಸ್ಬೋದು.
ಭೋಜೇಗೌಡರ ವಿರುದ್ಧ ಒಂದು ಆರೋಪ ಮಾಡ್ತೀರಾ, ಶಿಕ್ಷಕರಿಗೂ ಕೂಡ ಮದ್ಯದ ಆಮಿಷ ಮತ್ತೊಂದು ಆಮಿಷಗಳನ್ನೆಲ್ಲ ತೋರಿಸಿದ್ರು ಭೋಜೇಗೌಡರು.
ಹೌದು, ಕಡೆ ನಾನು ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ನಾನು ಕೊನೆ ಹೋದ ವರ್ಷ ನಾ ಭೋಜೇಗೌಡರು ನಮ್ಮ ಕಾಲೇಜಿಗೂ ಪ್ರಚಾರಕ್ಕೆ ಬಂದಿದ್ರು. ಪ್ರತಿಯೊಬ್ಬರಿಗೂ ಒಂದೊಂದು ಬ್ಯಾಗ್ ಕೊಟ್ಟಿದ್ದು, ನನ್ನ ಹತ್ರನೇ ಬ್ಯಾಗ್ ಇದೆ, ಸುಳ್ಳು ಯಾಕೆ ಹೇಳಿ, ಎಲ್ರಿಗೂ ಒಂದೊಂದು ಬೇಡ ಅಂದ್ರು ಬ್ಯಾಗ್ ಇಟ್ಟೋದ್ರು ಟೇಬಲ್ ಮೇಲೆ, ಅವ್ರ ಮಗ ಬಂದಿದ್ರು. ಹಂಗೆ ಸಂಜೀವಿನಿ ಸ್ಕೂಲು ಕೆಲವು ಸ್ಕೂಲಲ್ಲಿ ಬೇಡ ಅಂದ್ರು ಎನ್ವಲಪ್ ಅದ್ರಲ್ಲಿ ಐದ್ ಸಾವಿರ, ಕೆಲವು ಕಡೆ ಎರಡ್ ಸಾವಿರ ಇದ್ದಿದ್ದು ಎನ್ವಲಪ್ ನಾನೇ ನೋಡಿದ್ದೀನಿ. ಈ ತರ ಇತ್ತು. ಈಗ ಅವರು ಸಾಕ್ಷಿ ಕೊಡಿ ಅದ್ ಕೊಡಿ ಅನ್ನಕ್ ಆಗಲ್ಲ, ಯಾಕೆ ಅಂದ್ರೆ ಎಲ್ರಿಗೂ ವಾಸ್ತವ ಅದು. ಏನು ಅಂದ್ರೆ ಇದೆಲ್ಲ ಹೆಂಗೇನು ಓಪನ್ ಆಗಿ ಯಾರೂ ಹೇಳಕ್ಕಾಗಲ್ಲ. ಶಿಕ್ಷಕರನ್ನೇ ಮುಜುಗರ ಕೀಡುಪಡಿಸಿದ್ರು, ಬೇಡ ಬೇಡ ಅಂದ್ರು ಟೇಬಲ್ ಮೇಲೆ ಇಟ್ಟೋಯ್ದ್ರು. ನಮ್ ಕಾಲೇಜಲ್ಲಿ ನಡೆದ ಘಟನೆ ನಾವು ಬೇಡ ಬೇಡ ಅಂದ್ರು ನನ್ನ ಟೇಬಲ್ ಮೇಲೆ ಒಂದ್ ಬ್ಯಾಗ್ ಇಟ್ಟೋಗಿದ್ರು. ಈ ತರ ಮುಜುಗರ ಕೀಡುಪಡಿಸಿದ್ರು ಹೋದ್ಸಲಿ. ಆಮೇಲೆ ಒಂದು ಅವರ ಒಂದು ವಿಂಗ್ ಅಲ್ಲಿ ಒಂದು ನೆಗೆಟಿವ್ ಇದೆ, ಏನು ದುಡ್ಡು ಕೊಟ್ರೆ ಶಿಕ್ಷಕರು ಓಟ್ ಹಾಕ್ತಾರೆ ಅಂತ. ಇಡೀ ನಾನು ಮೊನ್ನೆ ಒಂದು ಮೆಸೇಜ್ ಮಾಡಿದ್ದೆ ಎಲ್ಲಾ ಶಿಕ್ಷಕರಿಗೂ ಹೊಸ ವರ್ಷದ ದಿನ, ಶಿ ಮಕ್ಕಳ ಮೂಲಕ ಇಡೀ ದೇಶನೇ ಕಟ್ಟ ಶಕ್ತಿ ಇರೋ ಶಿಕ್ಷಕರು ಬರೀ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿಗೆ ಒಬ್ಬ ಮರ್ಕಂತಾರ? ಇಲ್ಲ, ಅದ್ ಯಾವ್ದೋ ಒಂದು ಹತ್ತು ಪರ್ಸೆಂಟ್ ಶಿಕ್ಷಕರು ಆ ತರ ಕಾಂಪ್ರಮೈಸ್ ಆದ್ರೂ ಇನ್ನು ತೊಂಬತ್ತು ಪರ್ಸೆಂಟ್ ಶಿಕ್ಷಕರು ವಿಚಾರವಂತರಿದ್ದಾರೆ. ಆಮೇಲೆ ಮಹಿಳೆ ಮಹಿಳೆಯ ವರ್ಗ ಶಿಕ್ಷಕರು ಶಿಕ್ಷಕಿಯರು ಬಹಳ ಜನ ಇದ್ದಾರೆ. ಅವ್ರುಗಳೇನು ಇವ್ರೇನ್ ಕುಡಿಸ್ತೀನಿ ಅಂದ್ರೆ ಕುಡಿಯಕ್ ಆಗ್ತದಾ? ಇಲ್ಲ, ಅವ್ರುಗಳು ವಿಚಾರವಂತರಿದ್ದಾರೆ. ಈ ಸಲ ಬದಲಾವಣೆ ಖಂಡಿತವಾಗಿ ತಂದೆ ತರ್ತಾರೆ.
ಈ ರಾಜ್ಯ ಮತ್ತು ರಾಷ್ಟ್ರ ಪಕ್ಷಗಳ ಅಭ್ಯರ್ಥಿಗಳ ನಡುವೆ ನಂಜೇಶ್ ಬೆಣ್ಣೂರ್ ಅವರು ಪಕ್ಷೇತರವಾಗಿ ಕಣಕ್ಕಿಳಿದಿದ್ದಾರೆ.
ಹ್ಮ್
ಸೊ ಎಂ ಎಲ್ ಸಿ ಅನ್ನೋದೇನು ಒಂದು ಚಿಕ್ಕ ಚುನಾವಣೆ ಅಲ್ಲ, ದೊಡ್ಡ ಕ್ಷೇತ್ರ, ಆರು ಜಿಲ್ಲೆಗಳು ಕವರ್ ಆಗುತ್ತೆ.
ಹೌದು, ಆರು ಜಿಲ್ಲೆಗಳು ಕವರ್ ಮಾಡ್ತಾರೆ. ಹೌದು.
ಸೊ ಇಲ್ಲಿ ನಮ್ಮ ಚಿಕ್ಕಮಗಳೂರು ಘಟ್ಟದ ಮೇಲ್ಭಾಗ ಮತ್ತೆ ಘಟ್ಟದ ಕೆಳಭಾಗ ಅನ್ನೋ ಒಂದು ಕಾನ್ಸೆಪ್ಟ್ ಬರುತ್ತೆ.
ಹ್ಮ್
ಸೊ ವಿಭಿನ್ನತೆ, ಜನಗಳಲ್ಲೂ ವಿಭಿನ್ನತೆ ಇರುತ್ತೆ.
ಹೌದು.
ಸೊ ಇದ್ರ ನಡುವೆ ನೀವು ಜನ ನಿಮ್ಮ ಶಿಕ್ಷಣ ಕ್ಷೇತ್ರದ ಮತದಾರರನ್ನ ತಲುಪಲಿಕ್ಕೆ ಯಾವ ರೀತಿ ಆ ಸಿದ್ಧರಾಗಿದ್ದೀರಾ?
ನಾನು ಕಾಂಗ್ರೆಸ್ ಪರವಾಗಿ ನಮ್ಮ ತಮ್ಮಣ್ಣವರ ಗೆಲುವಿಗಾಗಿ ಹಗಲು ರಾತ್ರಿ ದುಡಿದವರಲ್ಲಿ ನಾನು ಒಬ್ಬ. ಅಲ್ಲಿ ನಂದೇ ಆದ ಒಂದು ಟೀಮ್ ಕಟ್ಕೊಂಡಿದ್ದೆ. ಒಂದು ಐವತ್ತರ ಐವತ್ತೈದು ವಾಲಂಟಿಯರ್ಸ್ ನನ್ನ ಪರವಾಗಿ ಸಾಲಿಡ್ ಆಗಿ ನನ್ನ ಪರವಾಗಿ ನಿಂತರು. ನಾವು ಈಗ ಆಲ್ರೆಡಿ ಒಂದ್ ರೌಂಡ್ ಹೇಳ್ತಿದ್ದೀನಲ್ಲ, ಈ ದಿನ ಇಷ್ಟು ಸ್ಕೂಲ್ ಕವರ್ ಮಾಡಿದ್ದೀನಿ ಅಂತ. ಎರಡ್ ಸಾವಿರದ ಇನ್ನೂರು ಸ್ಕೂಲ್ ನಾನು ಒಬ್ಬನಿಂದ ಯಾವ್ದೇ ಕಾರಣಕ್ಕೂ ಕವರ್ ಮಾಡಕ್ಕಾಗಲ್ಲ. ಹೆಂಗ್ ಕವರ್ ಮಾಡಿದೀವಿ ಅಂದ್ರೆ ಒಂದು ಜಿಲ್ಲೆಗೆ ಹನ್ನೆರಡು ಹನ್ನೆರಡು ಜನದಂಗೆ ಐದು ಜಿಲ್ಲೆಗೆ ಅರವತ್ತು ಜನ ಡಿವೈಡ್ ಮಾಡಿದ್ವಿ. ಎರಡು ತಿಂಗಳು ಅಲ್ಲೇ ಅವ್ರು ಅಲ್ಲೇ ಅದೇ ಸ್ಕೂಲ್ ಅದೇ ಜಿ ಆ ಊರಲ್ಲಿ ಆ ಜಿಲ್ಲೆಯಲ್ಲೇ ವಾಸ್ತವ್ಯ ಹೂಡಿ ಆ ಎಲ್ಲಾ ಸ್ಕೂಲ್ಗಳನ್ನು ಕವರ್ ಮಾಡ್ಕೊಂಡು ಅಲ್ಲಿ ಇದ್ದವ್ರನ್ನೆಲ್ಲ ಸಂಪರ್ಕ ಮಾಡಿ ಅವ್ರ ನಂಬರ್ಗಳನ್ನ ಇಸ್ಕೊಂಡು ವೋಟಿಂಗ್ ಎನ್ರೋಲ್ಮೆಂಟ್ ಮಾಡಿಸಿದ್ವಿ. ಎನ್ರೋಲ್ಮೆಂಟ್ ಏನೇನ್ ಫಾರ್ಮ್ ಬೇಕು ಎಲ್ಲದೂ ಕೊಟ್ಟಿವಿ. ಸೊ ಈ ತರ ಸ್ಟ್ರಾಟಜಿಕ್ ಆಗಿ ನಾನು ಸುಮ್ಮನೆ ನುಗ್ಗಿ ಅವಸರದಲ್ಲಿ ಮಾಡಿದ್ನ. ನಾನು ಅದನ್ನೇ ಹೇಳ್ತಾ ಇರೋದು ಕಾನ್ಫಿಡೆಂಟ್ ಆಗಿ. ಇಷ್ಟು ವರ್ಷ ಇತಿಹಾಸ ಇರೋ ಕಾಂಗ್ರೆಸ್ನಲ್ಲಿ ಇವತ್ತಿನವರೆಗೆ ಯಾರೋ ಒಬ್ಬ ರಾಜಕಾರಣಿ ವಿಧಾನ ಪರಿಷತ್ ಚುನಾವಣೆಗೆ ನನ್ನ ತರ ಸ್ಟ್ರಾಟಜಿಕ್ ಆಗಿ ಅಪ್ರೋಚ್ ಮಾಡಿದ್ರೆ ನಾನು ಅವ್ರಿಗೆ ಇವತ್ತಿಗೂ ಅವ್ರಿಗೆ ನಿಂತಿ ಸಪೋರ್ಟ್ ಮಾಡಿ ಕೊಡ್ತೇನೆ.
ಗೆಲ್ಲುವ ನಿರೀಕ್ಷೆ ಎಷ್ಟರ ಮಟ್ಟಿಗಿದೆ?
ನೂರಕ್ಕೆ ನೂರು ಭಾಗ ಗೆಲ್ತೇನೆ.
ಈ ನಡುವೆ ಈಗ ರಾಜ್ಯ ರಾಜಕಾರಣ ಒಂದು ದೊಡ್ಡ ಪಕ್ಷ, ಆ ಪಕ್ಷದ ಅಭ್ಯರ್ಥಿ, ರಾಷ್ಟ್ರ ರಾಜಕಾರಣದ ಪಕ್ಷದ ಅಭ್ಯರ್ಥಿಗಳು.
ಹೌದು, ಇಲ್ಲಿ ಆ ಶಿಕ್ಷಕರ ವಿಚಾರದಲ್ಲಿ ಪಕ್ಷ ಪ್ರಮುಖ ಬರಲ್ಲ, ವ್ಯಕ್ತಿ ಬರ್ತದೆ, ವ್ಯಕ್ತಿ ಬರ್ತದೆ. ಆಮೇಲೆ ಸರ್ಕಾರಿ ಶಿಕ್ಷಕರಿಗೆ ಯಾವ ಸಿಟ್ಟಿಂಗ್ ಗೌರ್ಮೆಂಟ್ ಇರುತ್ತೆ ಅದ್ರ ಪರವಾಗಿ ಒಂಚೂರು ಒಲವಿರುತ್ತೆ, ಯಾಕೆಂದ್ರೆ ನಮ್ ಕೆಲಸಗಳು ಆಗ್ಬೋದು ಅಂತ. ಈಗ ಆಲ್ರೆಡಿ ನೈಋತ್ಯ ಶಿಕ್ಷಕರ ನೈಋತ್ಯ ಭಾಗದ ಶಿಕ್ಷಕರು ಒಂದ್ಸಲಿ ಭೋಜೇಗೌಡರು ಕುಮಾರಸ್ವಾಮಿ ಅವರ ಪಕ್ಕ ಇದ್ದು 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 ನಂಬಿಕೆ ಕ್ರಿಯೇಟ್ ಮಾಡಿ ಓಟ್ ಹೊತ್ಸ್ಕೊಂಡು ಅಲ್ಲೇ ಏನು ಕೆಲಸ ಆಗಿಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಇನ್ನು ಮತ್ತೆ ಎಡವಲ್ಲ ಯಾವುದೇ ಕಾರಣಕ್ಕೂ. ಸೊ ಸರ್ಕಾರ ಇದ್ದು ಇದ್ದಾಗಲೇ ಇವ್ರು ಏನು ಮಾಡಿಲ್ಲ ಭೋಜೇಗೌಡರು ಅಂದಾಗ ಏನು
ಅಂದ್ರೆ ಭೋಜೇಗೌಡರ ಕೊಡುಗೆ ಏನು ಇಲ್ವಾ ಅಂತ ಆ ಕ್ಷೇತ್ರಕ್ಕೆ, ನೈಋತ್ಯ ಶಿಕ್ಷಣ ಕ್ಷೇತ್ರಕ್ಕೆ ಭೋಜೇಗೌಡರು ಏನು ಕೆಲಸ ಮಾಡಿಲ್ವಾ?
ಹಾ ಕೆಲಸ ಮಾಡಿರ್ಬೋದು, ಕೆಲವು ಕಡೆ ಗ್ರಾಂಟ್ಸ್ ಕೊಡ್ಸಿದಾರೆ ಒಪ್ಕೊಂತೀನಿ, ಕೆಲವು ಕಡೆ ಕೊಟ್ಟಿದ್ದಾರೆ. ಬಟ್ ಅವರು ಎಲ್ಲಾ ಕಡೆನೂ ಮೂರು ಸಾವಿರ ಸಂಸ್ಥೆಗಳಿಗೂ ಅವ್ರು ತಲುಪಿದ್ದಾರೆ ಅನ್ನೋ ಸುಳ್ಳು. ಘಟ್ಟದ ಕೆಳಗೆ ಒಂದು ಮಾತಿದೆ, ಅವ್ರು ಗೆದ್ದವರೇ ಗೆದ್ದಿದ್ದು ಆಮೇಲೆ ನಮ್ಮ ಹತ್ರ ಬರಲೇ ಇಲ್ಲ ಅನ್ನೋದು ಎಷ್ಟೋ ಸಾ ಒಂದು ಏಳ್ನೂರು ಸ್ಕೂಲ್ನಲ್ಲಿ ನಾನು ಅಭಿಪ್ರಾಯ ಕಲೆಕ್ಟ್ ಮಾಡ್ತೀನಿ ಬೇಕಾರೆ. ಏನು ಹೋದ್ಸಲಿ ಎಲೆಕ್ಷನ್ ಆಯ್ತು ಹದಿನೆಂಟರಲ್ಲಿ, ಆಮೇಲೆ ನಮ್ಮ ಹತ್ರ ಘಟ್ಟದ ಕೆಳಗೆ ಬರಲೇ ಇಲ್ಲ ಮನುಷ್ಯ ಅನ್ನೋರು. ಶಿವಮೊಗ್ಗ ಕಡೆ ಇನ್ನೊಂದ್ ತರ ಬೇಸರ ವ್ಯಕ್ತಪಡಿಸ್ತಾರೆ, ಅವ್ರು ಅವ್ರದ್ದೇ ಆದ ಒಂದಷ್ಟು ಜನ ಹಿಡ್ಕೊಂಡಿದ್ದಾರೆ, ಅವ್ರಿಗೆ ಮಾತ್ರ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅವ್ರು ಅವರಿಂದನೇ ಗೆದ್ದಬಹುದು ಅನ್ನೋ ಆಮಿದೆ ಅಂತಾರೆ. ಇದನ್ನ ನಾನು ಯಾವುದೇ ಕಾರಣಕ್ಕೂ ಇದನ್ನ ನಾನು ನಾನಾಗೆ ವೈಯಕ್ತಿಕವಾಗಿ ಇದನ್ನು ವ್ಯಕ್ತಪಡಿಸ್ತಿಲ್ಲ. ಇದು ನಾನು ಶಿಕ್ಷಕರುಗಳು ನನಗೆ ಅವ್ರು ವ್ಯಕ್ತಪಡಿಸ್ಕೊಂಡಿದ್ದ ಅಭಿಪ್ರಾಯಗಳನ್ನ ಹೇಳ್ತಾ ಇದ್ದೀನಿ. ಅವ್ರು ಯಾಕೆ ಓಪನ್ ಆಗಿ ಬರಕ್ಕಾಗಲ್ಲ ಅಂದ್ರೆ ಭಯ ಇದೆ, ಅಧಿಕಾರದಲ್ಲಿದ್ದಾರೆ ಜೂನ್ವರೆಗೂ, ನಾವು ಶಾಲಾ ಶಿಕ್ಷಕರುಗಳು ಏನಾದ್ರು ಸುಮ್ನೆ ಯಾಕೆ ಎಳೆಮರಿಕೆ ಆಗಿ ಇದ್ಬಿಡೋಣ ಅಂತಾರೆ. ನಾವು ಏನಿದ್ರು ನಾವು ಫೇಸ್ ಮಾಡಕ್ ರೆಡಿ ಇದ್ದೀನಿ. ಸೊ ಹಂಗಾಗಿ ಏನ್ ಸಮಸ್ಯೆಗಳಿದಾವೆ ಇಲ್ಲಿ, ನಾನು ಒಂದು ಹದಿನೇಳು ಸಮಸ್ಯೆಗಳು ಶಿಕ್ಷಕರು ಏನ್ ಫೇಸ್ ಮಾಡ್ತಾ ಇದಾರೆ ಅನ್ನೋ ಸಮಸ್ಯೆಗಳು ಲಿಸ್ಟ್ ಮಾಡ್ಕೊಂಡಿದ್ದೀನಿ. ರಾಜಕೀಯದ ಹೊರತುಪಡಿಸಿ ಇದ್ರ ಬಗ್ಗೆ ಕೆಲಸ ಮಾಡೋಣ, ರಾಜಕೀಯ ಬೇಡ. ಪಕ್ಷದ ಪಕ್ಷಗಳು ಬೆಂಬಲ ಕೊಡುತ್ತಾ ಬಿಡುತ್ತಾ ಸೆಕೆಂಡ್ರಿ. ನಾನು ಈಗ ಎರಡ್ ಸಾವಿರದ ಇನ್ನೂರು ಶಾಲೆ ಸಂಸ್ಥೆಗಳನ್ನ ಕವರ್ ಮಾಡಿದ್ದು ಕಾಂಗ್ರೆಸ್ ಬ್ಯಾನರ್ ಅಲ್ಲಿ. ಕಾಂಗ್ರೆಸ್ ಇಂದ ಈಗ ನನಗೆ ಅವಕಾಶ ಇಲ್ಲ ಅಂತಾಗಿದೆ. ಈಗ ನಾನು ಹಂಗಂತ ನಾನು ಶಿಕ್ಷಕರನ್ನ ನಂಬಿ ನನಗೆ ಭರವಸೆ ಇಟ್ಟ ಶಿಕ್ಷಕರನ್ನ ಕೈ ಬಿಟ್ಬಿಡ್ಲಾ? ಬಿಡಕ್ ಸಾಧ್ಯ ಇಲ್ಲ. ಹಂಗಾಗಿ ನಾನು ಇಂಡಿಪೆಂಡೆಂಟ್ ಆಗಿ ನಾನು ಓಡಾಡ್ತೀನಿ. ಅಲ್ಲೇ ಏನಾರು ಕಾಂಗ್ರೆಸ್ ಅಲ್ಲೇ ಇದ್ದಿದ್ದು ಇನ್ನೊಬ್ಬಂಗ್ ಜೈಕಾರ ಹಾಕೊಂಡು ನಾನು ಅವನಿಗೆ ಬೆಂಬಲ ಮಾಡ್ಕೊಂಡು ನಾನು ಕೊಡಕ್ ನನಗೆ ಇಷ್ಟ ಇಲ್ಲ. ನನ್ನ ವರ್ಚಸ್ಸು ಏನಿದೆ, ನನ್ನ ಕಾರ್ಯಗಳು ಏನಿದಾವೆ, ನನ್ನ ಶೈಕ್ಷಣಿಕ ಸಾಧನೆಗಳು ಏನಿದಾವೆ, ಮತ್ತೆ ನನ್ನ ಕಾಂಟ್ರಿಬ್ಯೂಷನ್ ಸೊಸೈಟಿಗೆ ರಾಜಕೀಯವಾಗಿ ಏನಿದೆ, ಇದನ್ನ ಗುರುತಿಸ್ಲಿ. ಶಿಕ್ಷಕರು ಗುರುತಿಸ್ತಲೇ ಇರುವಷ್ಟು ದಡ್ರಲ್ಲ, ಅದನ್ನ ನೋಡಿ ಮಾಡ್ಕೊಳ್ಳಿ. ಅವ್ರ ಸಮಸ್ಯೆಗಳು ಇಲ್ಲಿದ್ದಾವೆ, ಹದಿನೇಳು ಸಮಸ್ಯೆಗಳು, ಇದ್ರ ಬಗ್ಗೆ ಇನ್ನೊಂದು ಬೈಟ್ ತಗೊಳ್ಳೋಣ, ಅವಾಗ ಅವ್ರ ಸಮಸ್ಯೆಗಳನ್ನ ಡಿಸ್ಕಸ್ ಮಾಡೋಣ, ಅವಾಗ ಅವ್ರಿಗೆ ಅರ್ಥ ಆಗುತ್ತೆ ನಾನು ಎಷ್ಟು ಆಳವಾಗಿ ಅವ್ರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ಅವ್ರಿಗೆ ಹೆಂಗ್ ಸ್ಪಂದಿಸಕ್ ನಾನು ರೆಡಿ ಇದ್ದೀನಿ, ಪ್ರತಿ ಹೋರಾಟಕ್ಕೂ ನಾನು ನಿಮ್ ಜೊತೆ ಕೈ ಜೋಡ್ಸಕ್ ರೆಡಿ ಇದ್ದೀನಿ.
ನೇರ ಎದುರಾಳಿ ಯಾರು ಅನ್ಸುತ್ತೆ ಈಗ ಈ ಅಖಾಡದಲ್ಲಿ, ಎಂ ಎಲ್ ಸಿ ಅಖಾಡದಲ್ಲಿ?
ಬಿಜೆಪಿ ಮತ್ತೆ ಜೆ ಡಿ ಎಸ್ ಸಮ್ಮಿಶ್ರ ಆಯ್ತು ಅಂದ್ರೆ ಬಿಜೆಪಿಯಿಂದ ಅಬ್ವಿಯಸ್ಲಿ ಕ್ಯಾಂಡಿಡೇಟ್ ಹಾಕಲ್ಲ ಇವತ್ತಿನ ಪರಿಸ್ಥಿತಿಲಿ.
ಈ ಜಿಲ್ಲಾಧ್ಯಕ್ಷ ಅವರು ಆಸ್ಪಿರೆಂಟ್ ಆಗಿದ್ರು.
ಭೋಜ ಅಲ್ಲ, ಅದೇ ಅವ್ರ ಆಸ್ಪಿರೆಂಟ್ಸ್ ಇದಾರೆ, ಹರೀಶ್ ಆಚಾರ್ಯ ಇದಾರೆ, ಆ ಕಲ್ಮಡಪ್ಪನವ್ರು ಇದಾರೆ, ಇನ್ನೂ ಒಂದಿಬ್ರು ಇದಾರೆ, ನಾಲ್ಕು ಜನ ನಾಲ್ಕೈದು ಜನ ಇದಾರೆ, ಆಸ್ಪಿರೆಂಟ್ಸ್ ಇದಾರೆ. ಬಟ್ ಸಮ್ಮಿಶ್ರ ಆಯ್ತು ಅಂದಾಗ ಅದರಲ್ಲಿ ಪ್ರಿಫರೆನ್ಸ್ ಭೋಜೇಗೌಡರಿಗೆ ಕೊಡ್ಬೇಕಾಗತ್ತೆ, sitting M L C. So ಅವಾಗ ಯಾರೋ ಕ್ಯಾಂಡಿಡೇಟ್ ಇಲ್ದಲೆ ಇಲ್ದಲೆ ಇದ್ದಂಗೆ ಆಗ್ತದೆ. ಈಗ ಕಾಂಗ್ರೆಸ್ ಇಂದ ಡಮ್ಮಿ ಕ್ಯಾಂಡಿಡೇಟ್ ಒಬ್ರು ಇದಾರೆ, ಡಮ್ಮಿ ಅಂದ್ರೆ ಅವರು ಓಡಾಡ್ತಿಲ್ಲ ಈಗ, ಆ ಆ ವಿಚಾರವಾಗಿ ನಾನು ಡಮ್ಮಿ ಅಂತ ಹೇಳ್ತಾ ಇದ್ದೀನಿ. ಈಗ ಇನ್ನೊಂದು ಬಿಜೆಪಿಯಿಂದ ಕ್ಯಾಂಡಿಡೇಟ್ ಇಲ್ದಂಗ ಆಯ್ತು, ಅಲ್ಲಿ ಭೋಜೇಗೌಡರಿಗೆ ನೇರ ಸಿಕ್ತು, ನೇರ ವ್ಯಕ್ತಿ ಅವರಿಗೆ ರಾಜಕೀಯ ಪಕ್ಷಗಳಿಂದ ಎಲ್ಲಾ ಸೇರಿ ಒಬ್ಬರೇ ವ್ಯಕ್ತಿ ರೆಪ್ರೆಸೆಂಟ್ ಆದ್ರು, ಅದು ಭೋಜೇಗೌಡ್ರೆ.
ನಿಮ್ ನೇರ ಎದುರಾಳಿ
ನನಗೆ ನೇರ ಎದುರಾಳಿ ಇವತ್ತಿನ ಮಟ್ಟಿಗೆ ಭೋಜೇಗೌಡ್ರೆ, ಅವ್ರಿಗೆ ಆಪೋನೆಂಟ್ ಅವರಿಗೆ ನೇರ ಎದುರಾಳಿ ನಂಜೇಶ್ ಬೆಣ್ಣೂರೆ.
ಚುನಾವಣೆ ಅಂದ್ರೆ ಹೆಂಗಾಗ್ಬಿಟ್ಟಿದ್ರೆ ಒಂದಿಷ್ಟು ವಿಚಾರಗಳ ನಡುವೆ ನಡೆಯುತ್ತೆ. ಅದ್ರಲ್ಲಿ ಪ್ರಮುಖವಾಗಿ ಹಣಬಲ, ಸೊ ಅದು ಅದನ್ನು ಹೊರತಾಗಿ ವ್ಯಕ್ತಿ ಬಲ, ವ್ಯಕ್ತಿತ್ವದ ಬಲ, ಮತ್ತೆ ಆ ವ್ಯಕ್ತಿಯಲ್ಲಿರುವಂತ ಒಂದಿಷ್ಟು ಮಾನದಂಡಗಳು, ಇಷ್ಟು ವಿಚಾರಗಳಲ್ಲಿ ಚುನಾವಣೆ ನಡೆಯುತ್ತೆ.
ಹಣ ಬಲ. ಹೌದು ಹ್ಮ್ ಹೌದು.
ಸೊ ನಂಜೇಶ್ ಬೆಣ್ಣೂರ್ ಅವರು ಯಾವ ವಿಚಾರನ ಮುಂದಿಟ್ಕೊಂಡು ಚುನಾವಣೆಗೆ ಹೋಗ್ತಾರೆ?
ನಾನು ನನ್ನ ವ್ಯಕ್ತಿತ್ವ ಹಾಗೂ ಶಿಕ್ಷಕರ ಸಮಸ್ಯೆಗಳಿಗಿರೋದಕ್ಕೆ ಪರಿಹಾರ ಕೊಡೋಕ್ಕೆ ಇವೆರಡು ವಿಚಾರ ಇಟ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಹಣಬಲ, ನನ್ನ ನನ್ನಲ್ಲೇ ಹಣಬಲ ಇಲ್ಲ. ಏನು ಅಂದ್ರೆ ನಾನು ಯಾರೋ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿ ರಾಜಕೀಯದವನು ಬಂದ್ಬಿಟ್ಟು ಆ ಶಿಕ್ಷಕರಿಗೆ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟು ನಾನು ಗೆಲ್ಬೋದು ಅಂತ ತಪ್ಪು ಅಭಿಪ್ರಾಯಗಳಲ್ಲಿದ್ದಾರೆ. ದುಡ್ಡು ಕೊಡದೇ ಗೆಲ್ಬೋದು, ನ್ಯಾಯ ನ್ಯಾಯವಾಗೂ ಒಬ್ಬ ರಾಜಕೀಯ ಮಾಡ್ಬೋದು. ನೀವು ಕೇಳದಂಗೆ ಮೊದಲನೇ ಕ್ವಶನ್ ಅದ್ ಕೇಳಿದ್ರಿ ನೀವು ನನಗೆ, ನಿಮಗೆ ರಾಜಕೀಯದ ಇತಿಹಾಸ ಇಲ್ಲ, ಆದ್ರೂ ನೀವು ರಾಜಕೀಯಕ್ಕೆ ಹೆಂಗ್ ಬಂದ್ರಿ ಅಂತ.
ಹಿನ್ನೆಲೆ ನೀವು ಕೂಡ ಶಿಕ್ಷಕರಾಗಿ
ಬದಲಾವಣೆ ತರಕ್ಕೋಸ್ಕರನೇ ನಾನು ಒಬ್ಬ ಶಿಕ್ಷಕನಾಗಿದ್ದೀನಿ. ಸೊ ಅಲ್ಲಿ ಮೂಲ ಸಮಸ್ಯೆಗಳು ಏನು ಅನ್ನೋದು ಅರ್ಥ ಮಾಡ್ಕೊಂಡಿದ್ದೀನಿ. ಹತ್ತು ವರ್ಷ ಕೆಲಸ ಮಾಡಿ ಅದಕ್ಕೆ ಪರಿಹಾರ ಕೊಡ್ಬೇಕು ಅನ್ನೋದಕ್ಕೆ ರಾಜಕೀಯ ದಾರಿ ಹಿಡಿದೆ ಹೊರತು ನಾನೇನ್ ರಾಜಕೀಯದವನಲ್ಲ, ನಮ್ಮಪ್ಪ ರಾಜಕೀಯದವರಲ್ಲ, ನಮ್ಮಪ್ಪ ಏನ್ ಆಸ್ತಿ ಕೂಡ ಮಾಡಿಟ್ಟಿಲ್ಲ, ಅವ್ರಿಗೇನಿದೆ ಅವ್ರ ಜೀವನ ಅವ್ರು ಸರಿಯಾಗಿ ನಡೆಸ್ಕೊಂಡ್ ಬಂದಿದ್ದಾರೆ. ನಾನ್ ನನ್ನ ಜೀವನ ನಂದೇ ಅದೊಂದು ಕಂಪ್ನಿ ಕಟ್ಕೊಂಡು ನಾನು ನೋಡ್ಕೊಂತ ಇದ್ದೀನಿ. ಅದ್ರಲ್ಲಿ ಬರೋ ಆದಾಯದಲ್ಲೇ ನಾನು ರಾಜಕೀಯದ ಖರ್ಚು ತಗ್ಗಿಸ್ತಾ ಇದ್ದೀನಿ.
ಎಂ ಎಲ್ ಸಿ ಚುನಾವಣೆ ಸೋಲು ಗೆಲುವು ಒಂದ್ ಕಡೆ sir. Next M L C ಚುನಾವಣೆ ಆದ್ಮೇಲೆ ನಂಜೇಶ್ ಬೆಣ್ಣೂರ್ ಅವರು ರಾಜಕೀಯ ನಡೆ ಹೇಗಿರುತ್ತೆ?
ಹ್ಮ್
ಅಂದ್ರೆ ಕಾಂಗ್ರೆಸ್ಗೆ ಮತ್ತೇನಾದ್ರು ಹೋಗುವಂತ ಚಾನ್ಸಸ್ ಇರುತ್ತಾ, ಇಲ್ಲ ಮತ್ತೆ ಏನಾದ್ರು ಬೇರೆ ರಾಜಕೀಯ ಪಕ್ಷಗಳ ಸೇರುವಂತ ಚಾನ್ಸಸ್ ಇರುತ್ತಾ?
ಹ್ಮ್ ಮೂವತ್ತು ವರ್ಷ ರಾಜಕೀಯ ಹಿನ್ನೆಲೆ ನನಗಿಲ್ಲ. ನನಗಿರೋದು ಒಂದು ವರ್ಷದ ರಾಜಕೀಯ ಹಿನ್ನೆಲೆ ಆದ್ರೂ ಕೂಡ ಇವತ್ತು ರಾಜಕೀಯನೇ ಬೇರೆ, ಮೂವತ್ತು ವರ್ಷದ ರಾಜಕೀಯನೇ ಬೇರೆ. ಇವತ್ತು ಒಂದು ಟೆಕ್ನಾಲಜಿ ಟಚ್ ಇಲ್ದಲೆ ರಾಜಕೀಯ ಮಾಡಕ್ಕಾಗಲ್ಲ. ಆ ಟೆಕ್ನಾಲಜಿ ಅರ್ದು ಕುಡಿದು ರಾಜಕೀಯ ಹೆಂಗ್ ಮಾಡೋದು ಅಂತ ತೋರಿಸ್ಕೊಟ್ಟಿರೋದು ನಾನು. ನನ್ನ ಅವಶ್ಯಕತೆ ಯಾವ ಪಕ್ಷಕ್ಕಿದೆ, ಯಾವ ಪಕ್ಷ ಕರೆಯುತ್ತೋ ಅಲ್ಲಿಗೆ ಹೋಗಿ ನಾನು ಮತ್ತೆ ಸೇವೆ ಮಾಡ್ತೀನಿ.
ನಂಜೇಶ್ ಅವರು ರಾಜಕೀಯವಾಗೇ ಮುಂದುವರಿತಾರೆ, ರಾಜಕೀಯ ಆಸಕ್ತಿ ತುಂಬಾನೇ ಇದೆ ನಂಜೇಶ್ ಅವರಿಗೆ.
ರಾಜಕೀಯ ರಾಜಕೀಯದ ಆಸಕ್ತಿ ಇದ್ದೇ ಇದೆ. ಯಾಕೆಂದ್ರೆ ಬದಲಾವಣೆ ಒಬ್ಬ ಒಂದು ಸಂಘದ ಮೂಲಕನೋ ಅಥವಾ ಒಬ್ಬ ವ್ಯಕ್ತಿ ಮೂಲಕನೋ ಆಗಲ್ಲ. ವ್ಯವಸ್ಥೆ ಬದಲಾಗ್ಬೇಕು ಅಂದ್ರೆ ಅದು ರಾಜಕೀಯದ ಮೂಲಕನೇ ಬದಲಾಗ್ಬೇಕು ಅನ್ನೋದು ನನ್ನ ನಂಬಿಕೆ. ಸೊ ರಾಜಕೀಯ ಬಿಡಲ್ಲ.
ಈಗ ರಾಜ್ಯ ರಾಜಕಾರಣದ ಮುಖಂಡರುಗಳು ಮತ್ತೆ ನಾಯಕರುಗಳ ಜೊತೆ ಮಾತಾಡಿದ್ರ ಟಿಕೆಟ್ ಮಿಸ್ ಆದಾಗ, ಇಲ್ಲ ನೀವು ಪಕ್ಷೇತರವಾಗಿ ನಿಲ್ಲುವಾಗ?
ಹೌದು, ನಿನ್ನಂತವ್ರನ್ನ ಕಳ್ಕೊಂಡಿದ್ದು ಹೆಸರುಗಳು ಬೇಡ. ಯಾಕೆಂದ್ರೆ ಕೆಲವರು ಖುಷಿ ಪಟ್ಟವ್ರು ಇರ್ತಾರೆ, ಕೆಲವರು ಬೇಜಾರು ವ್ಯಕ್ತಪಡಿಸ್ತವ್ರು ಇದ್ದಾರೆ. ಕಾಂಗ್ರೆಸ್ನ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನಾಯಕರುಗಳು ಅವರು ಎಂ ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸೋತವ್ರು ಇರ್ಬೋದು, ಗೆದ್ದವರು ಇರ್ಬೋದು. ಯಾಕಂದ್ರೆ ನಾವು ಒಬ್ಬರನ್ನು ಬಿಟ್ಟಿಲ್ಲ. ಕಾಂಗ್ರೆಸ್ಸಿನ ಆರು ಜಿಲ್ಲೆಯ ಪ್ರತಿಯೊಬ್ಬ ನಾಯಕರನ್ನ ನಾನು ಭೇಟಿ ಮಾಡಿದ್ದೀನಿ. ಎಲ್ಲರಿಗೂ ನಿನ್ನಂತವ್ನು ಬರ್ಬೇಕು ಅನ್ನೋದಿತ್ತು, ಆಯ್ತಾ? ಆ ಆ ತರ ಕಾರಣ ಆ ತರ ಅವ್ರಿಗೂ ಎಲ್ಲರಿಗೂ ಒಂದು ಅನುಕಂಪ ಇದೆ. ಸೊ ಹಂಗಾಗಿ ನಾನು ಹೆಂಗೆ ಇಂಡಿಪೆಂಡೆಂಟ್ ಆಗಿ ನಾನು ಗೆಲ್ತೀನಿ ಅಂದ್ರೆ, ಕಾಂಗ್ರೆಸ್ ಅವರು ಒಂದು ವಿಚಾರ ಅವ್ರ ಮುಂದೆನೆ ಇಡ್ತಾ ಇದ್ದೀನಿ, ನಿಮ್ ಮೂಲಕನೇ ಇಡ್ತಾ ಇದ್ದೀನಿ. ನಾನ್ ನಿಮಗೆ ಕೆಲಸ ಮಾಡಿಲ್ಲ ಅನ್ನೋದಾದ್ರೆ ನನಗೆ ಸಪೋರ್ಟ್ ಮಾಡಬೇಡಿ.
ಈಗ ಟಿಕೆಟ್ ಆಗಿರೋ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಅವನಿಗೆ ಸಪೋರ್ಟ್ ಮಾಡಿ ಅಷ್ಟೇ ನಾನು ಕೇಳೋದು. ಅವಾಗ ನಾನು ಕೆಲ್ ಅವನ ಮುಂದೆ ನಾನು ಕೆಲಸ ಮಾಡಿದ್ದೀನಿ ಅನ್ನೋದಾದ್ರೆ ನಿಮ್ಮ ನೀವು ಕಾರ್ಯಕರ್ತರ ಬಲ ಇಲ್ದಲೆ ಇದೇನು ಮಾಡೋಕ್ಕಾಗಲ್ಲ. ಹೌದು, ಕಷ್ಟ ಉಂಟು, ಒಂದು ರಾಜಕೀಯ ಪಕ್ಷದ ಬೆಂಬಲ ಇಲ್ದಲೆ ಇಂಡಿಪೆಂಡೆಂಟ್ ಆಗಿ ಈ ಚುನಾವಣೆ ಮಾಡೋದು ಕಷ್ಟ ಉಂಟು, ಒಪ್ಕೊಂತೀನಿ. ಯಾಕೆಂದ್ರೆ ಪ್ರತಿ ಶಿಕ್ಷಕರಿಗೂ ಹಳ್ಳಿ ಹಳ್ಳಿಲೂ ರೀಚ್ ಆಗ್ಬೇಕು, ಪೋಲಿಂಗ್ ಇದು ಇರೋದು ಬರೀ ತಾಲೂಕು ಹೆಡ್ ಕ್ವಾರ್ಟರ್ ಇರುತ್ತೆ. ಸೊ ಒಂದು ನೆಟ್ವರ್ಕ್ ಬೇಕು. ನಾನು ಎಲ್ಲಾದ್ರೂ ದುಡ್ಡು ಕೊಟ್ಟೆ ನಾನು ನೆಟ್ವರ್ಕ್ ಕ್ರಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಒಂದು ರಾಜಕೀಯದ ಬೆಂಬಲ ಬೇಕಿತ್ತು. ಬಟ್ ಆದ್ರೂ ನಾನು ಕಾಂಗ್ರೆಸ್ ಅಲ್ಲಿ ಕೈ ಮುಗಿದು ಕೇಳ್ಕೊಂತ ಇರೋದು, ನಿಮ್ಮ ನಂಜೇಶ್ ಕಾಂಗ್ರೆಸ್ ಪರವಾಗಿ ಕಾಂಗ್ರೆಸ್ ಅಲ್ಲೂ ಈ ತರ ಕೆಲಸ ಮಾಡ್ಬೋದು, ಈ ಚುನಾವಣೆ ಹಿಂಗ್ ನಡೆಯುತ್ತೆ ಅನ್ನೋದು ನಿಮಗೆ ತೋರ್ಸ್ಕೊಟ್ಟಿದ್ದೀನಿ ಅನ್ನೋದಾದ್ರೆ ನೀವು ನನಗೆ ಸಪೋರ್ಟ್ ಮಾಡಿ, ಆ ವ್ಯಕ್ತಿನ ಬಿಟ್ಟು ಬಿಡಿ, ನಾನು ಮುಂದೆ ನಿಮ್ ಪರವಾಗಿ ಇರ್ತೀನಿ. ನಾನು
ನಂಜ ನಂಜೇಶ್ ಅವ್ರ ಕಾಲು ಕಾಂಗ್ರೆಸ್ ಅಲ್ಲೂ ಇದೆ, ಹೊರಗೂ ಇದೆ.
ಅದಕ್ಕೆ ನಾನು ನನಗೆ ಬೇಜಾರು ಇರೋದು ಅವಕಾಶ ಕೊಡ್ಲಿಲ್ಲ ಅನ್ನೋದು ಹೊರತು ನನಗೆ ಅಲ್ಲಿ ಯಾರು ಏನು ಮೋಸ ಮಾಡಿಲ್ಲ, ಅನ್ಯಾಯ ಮಾಡಿಲ್ಲ. ನನಗಿನ್ನು ನನ್ನ ಏಜಿಗೆ ತಕ್ಕ ಮೀರ ಒಂದು ದೊಡ್ಡ ಪೊಸಿಷನ್ ರಾಜ್ಯ ಮಟ್ಟದ್ದು ರಾಜ್ಯ ಸಂಚಾಲಕನಾಗೂ ಪ್ರಮೋಷನ್ ಕೊಟ್ಟು ನಲ್ಪಾಡ್ ಇರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಇರ್ಬೋದು, ನನ್ನ ಬಹಳ ಆಪ್ತರಂಗೆ ನೋಡಿದ್ರು. ಬಟ್ ಏನು ಅಂದ್ರೆ ಪೊಸಿಷನ್ ವಿಚಾರದಲ್ಲಿ ಒಂದು ಕೊಡುವಾಗ ಮೂಲ ಸಿ ಟಿ ರವಿ ಅವ್ರದ್ದೇ ಇವ್ರಿಗೆ ಪ್ರಯಾರಿಟಿ ಆಯ್ತು ಅನ್ನೋದು ನನ್ನ ಒಂದು ಮಂಡನೆ.
ಈಗ ಶಿಕ್ಷಕರ ಕ್ಷೇತ್ರದಲ್ಲಿ ನಿಮ್ಮಿಂದ ಏನೆಲ್ಲ ನಿರೀಕ್ಷೆ ಮಾಡ್ಬೋದು, ಏನೆಲ್ಲ ಬದಲಾವಣೆಗಳನ್ನ ಅವರು ನಿರೀಕ್ಷೆ ಮಾಡ್ಬೋದು?
ಶಿಕ್ಷಕರ ಕ್ಷೇತ್ರದಲ್ಲಿ ಈಗ ನಾನು ಇಂಡಿಪೆಂಡೆಂಟ್ ಆಗೇ ನಿಲ್ಲದಾದರೆ ನನಗೆ ಯಾವುದೇ ಒಂದು ಸರ್ಕಾರದ ಬೆಂಬಲ ಇರೋದಿಲ್ಲ. ನೇರವಾಗಿ ಸರ್ಕಾರ ಬೆಂಬಲ ಇರೋ ವ್ಯಕ್ತಿಗೆ ನೀವು ಇಲ್ಲಿವರೆಗೆ ಗೆಲ್ಲಿಸ್ಕೊ ಬಂದಿದ್ದೀರಾ, ಉಂಟು, ಹೌದು ಅದು ಉಂಟು. ಅದರಿಂದ ನಿಮ್ ಸಮಸ್ಯೆಗಳು ಇವತ್ತೇನಾದ್ರು ಸಾಲ್ವ್ ಆಗಿದಾವ? ಸಾಲ್ವ್ ಆಗಿಲ್ಲ. ಸಾಲ್ವ್ ಆಗಿದ್ದಿದ್ರೆ ನಾನು ಇಷ್ಟೊಂದು ಸಮಸ್ಯೆಗಳನ್ನ ನಾನು ಲಿಸ್ಟ್ ಮಾಡಕ್ ಸಾಧ್ಯನೇ ಇರ್ತಿರ್ಲಿಲ್ಲ. ಹಂಗಾಗಿ ನಾನು ಸರ್ಕಾರದ ಪರದ ಕ್ಯಾಂಡಿಡೇಟೋ ಅಥವಾ ಇನ್ನೊಂದು ಪಕ್ಷದ ಕ್ಯಾಂಡಿಡೇಟೋ ಅಥವಾ ಇಂಡಿಪೆಂಡೆಂಟೋ ಅನ್ನೋದನ್ನ ನೀವು ಮೈಂಡಿಗೆ ಹಾಕೊಳ್ಳದಲ್ಲೇನೆ, ನಿಮ್ ಮನ್ಸಿಗೆ ಹಾಕೊಳ್ಳದಲ್ಲೇ ಶಿಕ್ಷಕರಿಗೆ ನಾನು ಕೇಳ್ಕೊಂತ ಇರೋದು, ನನ್ನ ನಂಬಿ ನಿಮ್ಮ ಪ್ರತಿಯೊಂದು ಹೋರಾಟದ ನೀವು ಬರಬೇಡಿ, ನಿಮ್ಮ ಪರವಾಗಿ ನಾನು ನಾನು ಬೀದಿಲಿ ನಿಂತಾದ್ರೂ ನಾನು ನಿಮ್ಮ ಪರವಾಗಿ ಹೋರಾಟ ಮಾಡಿ. ಒಂದು ಹದಿನಾರು ಹದಿನೇಳು ಬಹಳ ಮುಖ್ಯವಾದ ಸಮಸ್ಯೆಗಳು ನಿಮ್ಮವಿದಾವೆ. ಎಸ್ಪೆಷಲಿ ಅನುದಾನಿತ ಶಾಲೆಗಳು ಇರ್ಬೋದು, ಖಾಸಗಿ ಶಾಲೆಗಳು ಒಂದು ರಿನ್ಯೂವಲ್ಗೆ ಇವತ್ತು ಎಷ್ಟೋ ಸಾವಿರ ಲಂಚ ಕೊಡಬೇಕು, ಅನುಭವಿಸಬಾರ್ದು ಅನುಭವಿಸ್ತಾ ಇದ್ದಾರೆ. ಆಮೇಲೆ ಕನ್ನಡ ಮಾಧ್ಯಮ ಖಾಸಗಿ ಶಾಲೆಗಳು ಸಾವಿರದ ಒಂಬೈನೂರ ತೊಂಬತ್ತೈದರ ನಂತರನು ಇವತ್ತು ಕನ್ನಡ ಉಳಿದಿದೆ ಅಂದ್ರೆ ಅದು ಖಾಸಗಿ ಕನ್ನಡ ಶಾಲೆಗಳು. ಅವಕ್ಕೊಂದು ಅವು ಅವ್ರುಗಳ ಅಲ್ಲಿನ ಶಿಕ್ಷಕರ ಹತ್ರ ನೀವು ಮಾತಾಡ್ಬಿಟ್ರೆ ಅವ್ರ ಜೀವನ ಶೋಚ ಎಷ್ಟು ದುಃಖದಲ್ಲಿದ್ದಾರೆ ಅಂದ್ಬಿಟ್ರೆ ಹತ್ತು ಹದಿನೈದು ಸಾವಿರ ಸಂಬಳಕ್ಕೆ ಜೀವನ ಮಾಡ್ಬೇಕಾಗಿದೆ ಅಂತ ತುಂಬಾ ಅಷ್ಟು ಕೆಳಮಟ್ಟದಲ್ಲಿ ಅವರನ್ನ ಕಡೆಗಣಿಸ್ಬಿಟ್ಟಿದ್ದಾರೆ. ಸೊ ಅಂಥವರಿಗೆಲ್ಲ ನಾನು ಒಂದು ದನಿಯಾಗಿ ಅದಕ್ಕೆ ಏನ್ ಮಾಡ್ಬೇಕು, ನಾನು ಹೋರಾಟ ಮಾಡ್ತೀನಿ. ಕೆಲವು ಎಕ್ಸಾಮ್ ವ್ಯಾಲ್ಯೂಯೇಷನ್ ಸಿಸ್ಟಮ್ ಅಲ್ಲಿ ಡಿಸೆಂಟ್ರಲೈಸೇಷನ್ ಆಗ್ಬೇಕಾಗಿದೆ. ಎಲ್ಲಾದ್ರೂ ಬೆಂಗಳೂರಲ್ಲೇ ಮಾಡಿ ಸೆಂಟ್ರಲೈಸ್ಡ್ ಮಾಡಿಬಿಟ್ಟು ಸೆಂಟ್ರಲೈಸ್ ಮಾಡಿಬಿಟ್ಟು ಅದೊಂದು ದಂಡೆ ಮಾಡ್ಕೊಂಡಿದ್ದೇವೆ, ಲಾಡ್ಜ್ಗಳ ದಂಡೆ. ಎಷ್ಟು ಎಲ್ಲಾ ಸಾವಿರಾರು ಶಿಕ್ಷ ಶಿಕ್ಷಕರು ರಾಜ್ಯದ ಮೂಲೆ ಮೂಲೆಗಳಿಂದ ಬೆಂಗಳೂರಿಗೆ ಬರಬೇಕು.
ಹೌದು,
ಆ ಮೊಮೆಂಟ್ ಆ ಒಂದು ತಿಂಗಳು ಎಂಟ್ನೂರು ರೂಪಾಯಿ ಇದ್ದಿದ್ರು ಒಂದೂವರೆ ಸಾವಿರ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿ. ಯಾಕೆ ಇದನ್ನ ಆ ಒಂದೊಂದು ಮೂರ್ ಮೂರು ಜಿಲ್ಲೆಗೆ ಡಿಸೆಂಟ್ರಲೈಸ್ ಮಾಡಕ್ಕಾಗಲ್ವಾ? ಅನುದಾನಿತ ಶಾಲೆಗಳು ಅವ್ರ ಹೆಸರು ಮಾತ್ರ ಸರ್ಕಾರಿ ನೌಕರರು. ಇವತ್ತು ಅವ್ರು ಅನುಭವಿಸ್ತಾ ಇರೋದು ನಮಗೆ ಗೊತ್ತು, ಅವ್ರ ಹತ್ರ ಇಂಟ್ರಾಕ್ಟ್ ಮಾಡಿದವ್ರಿಗೆ ಗೊತ್ತು, ಅವ್ರಿಗೇನೂ ಸರ್ಕಾರಿ ಬೆನಿಫಿಟ್ಸ್ ಇಲ್ಲ. ಇನ್ನ ಖಾಸಗಿ ಶಾಲೆಯವರು ನೀವೇನಾದ್ರು ಒಂದು ರಿನ್ಯೂವಲ್ ಹೋಗ್ಬಿಟ್ರೆ ಇಷ್ಟು ಲಂಚ ಕೊಡದಲ್ಲಿ ರಿನ್ಯೂವಲ್ಲೇ ಆಗಲ್ಲ. ಈಗ ತಂದಿರೋ ಗೈಡ್ ಲೈನ್ಸ್ ಅದು ಅವೈಜ್ಞಾನಿಕವಾಗಿದೆ. ಯಾಕೆ ಅಂದ್ರೆ ಆ ಗೈಡ್ ಲೈನ್ಸ್ ನೋಡ್ಕೊಂಡ್ಬಿಟ್ರೆ ನೀವು ಆ ಈಗಲೇ ಸ್ಕೂಲಿಗೆ ಒಂದ್ಸಲಿ ಅಪ್ರೂವಲ್ ಕೊಟ್ಟಾಗಿದೆ, ಈಗ ಮೇಲ್ಗಡೆ ಬಿಲ್ಡಿಂಗ್ ಕಟ್ಟಕ್ಕೆ ಹೊಸ ಗೈಡ್ ಲೈನ್ಸ್ ಅಂತೆ.
ಹೊಸ.
ಅದೇನ್ ಸಾಧ್ಯ? ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಕಟ್ಟಕ್ಕೆ ಅನ್ನೋದು ಏನೇನ್ ಬೆನಿಫಿಟ್ ಅಪ್ರೂವಲ್ ಕೊಟ್ಟವರು ಅದೇ ರೀತಿ ಮೇಲ್ಗಡೆ ಫಸ್ಟ್ ಫ್ಲೋರ್ ಕೊಟ್ಟಕ್ಕೂ ಒಪ್ಕೋಬೇಕು ತಾನೆ. ಫಸ್ಟ್ ಫ್ಲೋರ್ ಹಂಗಿರ್ಬೇಕು ಹಿಂಗಿರ್ಬೇಕು ಕಟ್ಟಡ ಅಂದ್ರೆ ಇದು ಹೊಡೆದಾಕಕ್ಕಾಗತ್ತಾ? ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಒಂದು ಸೈಂಟಿಫಿಕ್ ಆಗಿ ಒಂದು ಪಾಲಿಸೀಸ್ ನ ರೆಡಿ ಮಾಡಕ್ಕೆ ಏನ್ ಬೇಕು ಅದಕ್ಕೆ ನಾನು ಒಂದು ಸಮಿತಿ ಮಾಡ್ಬೇಕು, ಎಲ್ಲದೂ ಮಾಡ್ಬೇಕು.
ಹೌದು.
ಅದ್ರ ಪ್ರಕಾರ ಮಾಡ್ಕೊಂಡು ಸೊಲ್ಯೂಷನ್ ಕೊಡಕ್ಕೆ ಹೋರಾಟ ಮಾಡ್ತೀನಿ.
ಕೊನೆಯದಾಗಿ ಈ ಎಂ ಎಲ್ ಸಿ ಚುನಾವಣೆಗೆ ಸಂಬಂಧಪಟ್ಟಂಗೆ ನಂಜೇಶ್ ಅವರು ಏನ್ ಹೇಳಕ್ ಇಷ್ಟಪಡ್ತಾರೆ?
ಸೊ ನಾನ್ ಶಿಕ್ಷಕರಲ್ಲಿ ಕೇಳ್ಕೊಳ್ಳೋದು, ನನ್ನ ನಾನು ಯಾವ ಪಕ್ಷದಿಂದ ಬಂದೆ ಅಂತ ನೋಡಬೇಡಿ, ನಾನು ಯಾವ ಜಾತಿ ಅನ್ನೋದನ್ನ ನೋಡಬೇಡಿ. ನನ್ನ ಜಾತಿ ಶಿಕ್ಷಕರ ಜಾತಿ, ನಾನ್ ನಿಮ್ ಪರವಾಗಿ ನಿಲ್ತೀನಿ. ನಿಮ್ಗೆ ಏನೇ ತೊಂದರೆ ಆದ್ರೂ, ನಿಮ್ಗೆ ಯಾವುದೇ ಸಮಸ್ಯೆಗಳಿದ್ರು ನಾನು ಆ ಧ್ವನಿ ಎತ್ತುತ್ತೀನಿ. ಅದು ನನಗೊಂದು ಅವಕಾಶ ಮಾಡಿಕೊಡಿ. ರಾ ನನಗೆ ಯಾವುದೇ ರಾಜಕೀಯದ ಹಿನ್ನೆಲೆ ಇಲ್ಲ, ಬಟ್ ದೇವರು ತಲೆ ಕೊಟ್ಟಿದ್ದಾನೆ, ಜ್ಞಾನ ಕೊಟ್ಟಿದ್ದಾನೆ. ಅದನ್ನ ನಾನು ಟೆಕ್ನಾಲಜಿ ಬಳಸ್ಕೊಂಡು ಜನಗಳಿಗೆ ರೀಚ್ ಆಗ್ತಾ ಇದ್ದೀನಿ, ನಿಮ್ಗೂ ರೀಚ್ ಆಗಿದ್ದೀನಿ, ಪ್ರತಿಯೊಬ್ಬರಿಗೂ ನಾನು ನನ್ನ ನನ್ನ ವಿಚಾರಗಳು ತಲುಪಿದಾವೆ ಅನ್ಕೊಂಡಿದ್ದೀನಿ. ಈಗ ಒಂದು ಅವಕಾಶ ಮಾಡಿಕೊಡಿ. ಕೆಲವರು ತಪ್ಪು ಅಭಿಪ್ರಾಯಗಳು ಕ್ರಿಯೇಟ್ ಮಾಡಿದ್ದಾರೆ, ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ, ಅಥವಾ ಒಂದು ಎಣ್ಣೆ ಪಾರ್ಟಿ ಕೊಡ್ಸಿದ್ರೆ ಓಟ್ ಹಾಕ್ತಾರೆ, ಅವರೆಲ್ಲ ಯಾವ ಲೆಕ್ಕ, ಅವರೆಲ್ಲ ಹಿಂಗಿದ್ರೆ ನಾನು ಯಾವಾಗಲೂ ಎಂ ಎಲ್ ಸಿ ಆಗ್ತಿದ್ದೆ ಅಂತ ಉಡಾಫೆಲ್ ಮಾತಾಡಿದ ಎಷ್ಟೋ ರಾಜಕಾರಣಿಗಳಿದ್ದಾರೆ. ಅವ್ರ ವಿರುದ್ಧ ಅವ್ರಿಗೆಲ್ಲ ಒಂದು ನೀವು ಒಂದು ಸಂದೇಶ ತಲುಪಿಸ್ಬೇಕಾಗಿದೆ, ಸರಿಯಾದ ಒಂದು ಸಂದೇಶ. ನಾವು ಶಿಕ್ಷಕರು ಮನ್ಸ್ ಮಾಡಿದ್ರೆ ಇಡೀ ದೇಶದಲ್ಲಿ ಏನ್ ಬೇಕಾದ್ರೂ ನಾವು ಬದಲಾವಣೆ ತರ್ಬೋದು, ವ್ಯವಸ್ಥೆಯಲ್ಲಿ ಏನ್ ಬೇಕಾದ್ರೂ ಬದಲಾವಣೆ ತರ್ಬೋದು ಅನ್ನೋದನ್ನ ವ್ಯವಸ್ಥೆನ ಬದಲಾ ಏನ್ ಬೇಕಾದ್ರೂ ಬದಲಾವಣೆ ತರ್ಬೋದು.
ಒಂದು ವ್ಯವಸ್ಥೆಯನ್ನೇ ಬದಲಾಯಿಸುವಂತ ಶಿಕ್ಷಕ.
ಅದು ಒಬ್ಬ ಸರಿಯಾದ ವ್ಯಕ್ತಿನ ಆಯ್ಕೆ ಮಾಡೋ ಮೂಲಕ ತರ್ಬೋದು ಅನ್ನೋದು ನೀವು ನನ್ನ ಆಯ್ಕೆ ಮಾಡಿ ಪ್ರೂವ್ ಮಾಡಿ, ಅದನ್ನ ನಿರೂಪಿಸಿ. ನಿಮ್ಮ ದಯವಿಟ್ಟು ನಿಮ್ಮ ಮತನ ಅದಕ್ಕೆ ವ್ಯಾಲ್ಯೂ ಇದೆ, ಅದನ್ನ ಆ ವ್ಯಾಲ್ಯೂನ ನೀವು ಅದಕ್ಕೆ ಕರೆಕ್ಟ್ ಆಗಿ ಅದಕ್ಕೊಂದು ಬೆಲೆ ಕೊಡಿಸಿ. ದಯವಿಟ್ಟು ಆ ಮತನ ಯಾರಿಗೇ ಕಾರಣಕ್ಕೂ ಯಾವುದೇ ರಾಜಕಾರಣಿಗೂ ನೀವು ಹಣ ಕೊಟ್ಟ ಅಥವಾ ಹೆಂಡ ಕೊಟ್ಟ ಅಂತೇಳಿ ಮಾರ್ಕೊಂಬೇಡಿ. ಹತ್ತು ಪರ್ಸೆಂಟ್ ಜನ ಅಷ್ಟೇ ಇರೋದು, ತೊಂಬತ್ತು ಪರ್ಸೆಂಟ್ ಶಿಕ್ಷಕರು ವಿಚಾರವಂತರು. ಆ ತೊಂಬತ್ತು ಪರ್ಸೆಂಟ್ ಶಿಕ್ಷಕರು ನನಗೆ ಕೈ ಹಿಡಿತಾರೆ, ಹಿಡಿದ್ರೆ ಸಾಕು, ನನ್ ಗೆಲುವು ಗ್ಯಾರಂಟಿ. ಆರು ಜಿಲ್ಲೆ ನೈಋತ್ಯ ಭಾಗದಲ್ಲಿ ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ, ದಕ್ಷಿಣ ಕನ್ನಡ, ಉಡುಪಿ, ದ- ದಾವಣಗೆರೆಯಿಂದ ನ್ಯಾಮತಿ, ಚನ್ನಗಿರಿ, ಹೊನ್ನಾಳಿ ಇಷ್ಟು ಪ್ರದೇಶಗಳು ಇದು ಕವರ್ ಆಗುತ್ತೆ.
ದಾವಣಗೆರೆ.
ಸುಮಾರು ಹತ್ತೊಂಬತ್ತು ಸಾವಿರ ಶಿಕ್ಷಕರು ಎನ್ರೋಲ್ ಆಗಿದ್ದಾರೆ. ಇನ್ನು ಇನ್ನು ಎನ್ರೋಲ್ಮೆಂಟ್ ಅವಕಾಶ ಮಾಡ್ಕೊಡ್ಬೋದು ಅನ್ಕೊಂಡಿನಿ ಸರ್ಕಾರ. ಯಾರ್ಯಾರು ಎನ್ರೋಲ್ ಆಗಿಲ್ಲ ದಯವಿಟ್ಟು ಎನ್ರೋಲ್ ಆಗಿ, ಪ್ರತಿ ಮತ ಕೂಡ ಇಂಪಾರ್ಟೆಂಟು. ನಾನು ವೋಟ್ ಮಾಡಿ ನನಗೇನಪ್ಪ ಲಾಭ ಅಂತ ಕೇಳ್ಬೇಡಿ. ನಿಮ್ಮ ಅದು ಹಕ್ಕು, ಅದು ನಮ್ಮ ದೇಶದ ನಾಗರಿಕನ ಪ್ರ- ಒಂದು ಹಕ್ಕು, ಅದನ್ನ ನೀವು ನಿರೂಪಿಸಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಸರಿಯಾದ ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಿ. ಅದು ನಾನು ನಿಮಗೆ ಸರಿ ಅನಿಸ್ಲಿಲ್ಲ ಅಂದ್ರೆ ನನ್ನ ಆಯ್ಕೆ ಮಾಡಬೇಡಿ. ಇರುವವರಲ್ಲಿ ಅಲ್ಲಿ ಯಾರು ನಿಂತಿದ್ದಾರೆ, ಓ ಆಮ್, ಆ, ಯಾರ್ಯಾರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ, ಅದರಲ್ಲಿ ನಾನು ಸರಿಯಾದ ವ್ಯಕ್ತಿ ಅಂತ ನಿಮಗೆ ಅನ್ಸಿದ್ರೆ ನನ್ನ ರಾಜಕೀಯ ಹಿನ್ನೆಲೆ ನೋಡಬೇಡಿ ದಯಮಾಡಿ, ಜಾತಿ ಹಿನ್ನೆಲೆ ನೋಡಬೇಡಿ ದಯಮಾಡಿ, ನನಗೆ ದುಡ್ಡಿಗೆ ಖರ್ಚು ಮಾಡಕ್ಕೆ ಅನ್ನೋದು ನೋಡಬೇಡಿ. ನನ್ನ ತಲೆಗೆ ಬೆಲೆ ಕೊಡಿ, ನನ್ನ ವಿಚಾರಗಳಿಗೆ ಬೆಲೆ ಕೊಡಿ, ನನ್ನ ವ್ಯಕ್ತಿತ್ವಕ್ಕೆ ಬೆಲೆ ಕೊಟ್ಟು ನನಗೆ ವೋಟ್ ಮಾಡಿ ಗೆಲ್ಸ್ಕೊಡಿ.
Thank you sir, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಹಲವಾರು ವಿಚಾರಗಳ ಬಗ್ಗೆ ನೀವು ಹಂಚ್ಕೊಂಡಿದ್ದಕ್ಕೆ. ನಿಮ್ಮ ರಾಜಕೀಯ ಭವಿಷ್ಯಕ್ಕೂ ಕೂಡ ಶುಭವಾಗಲಿ ಅಂತ ಹಾರೈಸ್ತಾ, ಇದಾಗಿತ್ತು ಎಂ ಎಲ್ ಸಿ ಚುನಾವಣಾ ಆಕಾಂಕ್ಷಿ ನಂಜೇಶ್ ಬೆಣ್ಣೂರು ಅವರ ಮಾತು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi eighteen, ಸದಾ ನಿಮ್ಮೊಂದಿಗೆ.
Suddi eighteen ಸದಾ ನಿಮ್ಮೊಂದಿಗೆ.